ನಮಸ್ಕಾರ, ಇವತ್ತಿನ ಸ್ಪೆಷಲ್ ಸ್ಟೋರಿ ಎಪಿಸೋಡ್ಗೆ ಸ್ವಾಗತ. ಇವತ್ತು ನಾವು Adani Ports ಭಾರತದ ಗ್ಲೋಬಲ್ ಟ್ರೇಡ್ಗೆ ಗೇಟ್ವೇನ, ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. Adani Ports ಭಾರತದ ಲಾರ್ಜೆಸ್ಟ್ ಪ್ರೈವೇಟ್ ಪೋರ್ಟ್ ಆಪರೇಟರ್. ಕಂಪ್ನಿನ ನೋಡಿದಾಗ 1990ರ ದಶಕದಲ್ಲಿ ಸ್ಥಾಪನೆ ಆಯಿತು ಮತ್ತು ಇವತ್ತು ಅದು ದೇಶದಾದ್ಯಂತ 15 ಪೋರ್ಟ್ಸ್ನ ನಡೆಸ್ತಾ ಇದೆ. ಅದಾನಿ ಪೋರ್ಟ್ಸ್ನ ಈ ರೆವಿನ್ಯೂ ನೋಡಿದಾಗ 5x ಬೆಳೆದಿದೆ ಗೊತ್ತಾ? FY15ರ 6,000 ಕೋಟಿಯಿಂದ FY25ನಲ್ಲಿ ಸುಮಾರು 31,000 ಕೋಟಿಗಳಿಗೆ ಬೆಳೆದಿರೋದು. ಎಬಿಟಾ ಮತ್ತು ಪ್ಯಾಟ್ ಕೂಡ ಇದೇ ಪೀರಿಯಡ್ ಅಲ್ಲಿ ಹೆಚ್ಚು ಕಡಿಮೆ 5 ಪಟ್ಟು ಬೆಳೆದಿದೆ. ಮತ್ತೆ ಈಗ ನಾವು ನೋಡಿದಾಗ ಅದಾನಿ ತನ್ನ ನೆಕ್ಸ್ಟ್ ಫೇಸ್ ಆಫ್ ಗ್ರೋತ್ಗೆ ಸಜ್ಜಾಗ್ತಾ ಇದೆ. ಇದಕ್ಕೆ ಫಂಡ್ ಮಾಡೋದಕ್ಕೆ Adani Ports non convertible debentures ಮೂಲಕ 5,000 ಕೋಟಿನ ರೇಸ್ ಮಾಡ್ಕೊಳ್ತಿದೆ. ಇದೊಂದು ಲಿಸ್ಟೆಡ್, ಸೆಕ್ಯೂರ್ಡ್, 15 ವರ್ಷದ ಇಶ್ಯೂ ಅಂತ ಗೊತ್ತಾಗುತ್ತೆ ನೋಡಿ. ಇದು ಕಂಪನಿಯ ಇದುವರೆಗಿನ ಒಂದು ಲಾರ್ಜೆಸ್ಟ್ ಬಾಂಡ್ ಇಶ್ಯೂಯೆನ್ಸ್ ಆಗಿದೆ. ಇತ್ತೀಚೆಗೆ Adani Ports ಕೇರಳದಲ್ಲಿ Vizhinjam Port ಅಲ್ಲಿ ನೋಡಿದಾಗ ಮಾಸಿವ್ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅನ್ನ ಅನೌನ್ಸ್ ಮಾಡಿದೆ. 2028ರ ಹೊತ್ತಿಗೆ ಗ್ರೂಪ್ ಅಲ್ಲಿ 13,000 ಕೋಟಿ ಇನ್ವೆಸ್ಟ್ ಮಾಡುವಂತಹ ಪ್ಲಾನ್ ಕೂಡ ಇದೆ ನೋಡಿ. ಆದ್ರೆ ಇದೇನು ಕೇವಲ ಇನ್ನೊಂದು capex ಅಪ್ಡೇಟ್ ಅಲ್ಲ, ಇದು ಅದಾನಿ ಪೋರ್ಟ್ನ ಒಂದು ಲಾಂಗ್ ಟರ್ಮ್ ವಿಷನ್ ಒಂದು ಕೀ ಪಾರ್ಟ್ ಅಂತ ಗೊತ್ತಾಗುತ್ತೆ. ಮತ್ತು ಇದು ಕೇವಲ ಅದಾನಿ ಬಗ್ಗೆ ಮಾತ್ರ ಅಲ್ಲ, ಈ ಪೋರ್ಟ್ ಭಾರತದ ಮರಿಟೈಮ್ ಸೆಕ್ಟರ್ನ ಟ್ರಾನ್ಸ್ಫಾರ್ಮ್ ಮಾಡ್ಬೋದು ಮತ್ತೆ ನಮ್ಮನ್ನ ಟ್ರೇಡ್ ಅಲ್ಲಿ ಗ್ಲೋಬಲಿ ಕಾಂಪಿಟೇಟಿವ್ ಸಹ ಮಾಡ್ಬೋದು. ಆದ್ರೆ ದೊಡ್ಡ ಪ್ರಶ್ನೆಗಳ ಏನ್ ಗೊತ್ತಾ, ಈ ಪೋರ್ಟ್ ಅಲ್ಲಿ ಅಂತ ಸ್ಪೆಷಲ್ ಏನಿದೆ ನೋಡಿ. ನಮಗೆ ಗ್ಲೋಬಲ್ ಎಡ್ಜ್ನ ಕೊಡೋದಕ್ಕೆ ನಮ್ಮ ಬೇರೆ ಬೇರೆ ಪೋರ್ಟ್ಸ್ ಯಾಕಷ್ಟೊಂದು ಗ್ಲೋಬಲಿ ಕಾಂಪಿಟೇಟಿವ್ ಆಗಿಲ್ಲ ಅನ್ನೋದು ಗೊತ್ತಾಗುತ್ತೆ ನೋಡಿ. ಅತಿ ಮುಖ್ಯವಾಗಿ ನಾವು ನೋಡಿದಾಗ ಅದಾನಿ ಪೋರ್ಟ್ಸ್ನ ಈ ಒಂದು ಲಾಂಗ್ ಟರ್ಮ್ ಗೇಮ್ ಪ್ಲಾನ್ ಏನು ನೋಡಿ, ಕಂಪ್ನಿಗಳು ನಿಜವಾಗ್ಲೂ ಕೂಡ ಮನಿ ಮಾಡೋದು ಹೇಗೆ, ಅದೆಲ್ಲದಕ್ಕಿಂತ ಹೆಚ್ಚಾಗಿ ಇದರ ಫೈನಾನ್ಷಿಯಲ್ ಹೆಲ್ತ್ ಹೇಗಿದೆ ಅನ್ನೋದನ್ನ ನಾವು ನೋಡಬೇಕು. ನಿಮ್ಮೆಲ್ರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಅನಲಿಸ್ಟ್ ಚಂದನಾ ಗೌಡ. ಇವತ್ತಿನ ವಿಡಿಯೋದಲ್ಲಿ ನಾವು Adani Ports ಬಗ್ಗೆ ಡೀಪ್ ಆಗಿ ನೋಡ್ಕೊಂಬರೋಣ. ಅದ್ರ ಜೊತೆಗೆ ಬಿಸ್ನೆಸ್ ಮಾಡೆಲ್, ಅದರ ಗ್ರೋತ್ ಸ್ಟ್ರಾಟಜಿ ಮತ್ತೆ ಭಾರತದ ಪೋರ್ಟ್ ಸೆಕ್ಟರ್ ಬಗ್ಗೆನೂ ಕೂಡ ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ತಾ ಹೋಗ್ತೀನಿ ನೋಡಿ. ನಾನು ಈ ವಿಡಿಯೋನ ಎರಡು ಭಾಗಗಳಾಗಿ ವಿಂಗಡಿಸ್ತಾ ಇದ್ದೀನಿ. ಪಾರ್ಟ್ 1 ಅಲ್ಲಿ ನಾವು ಅದಾನಿ ಪೋರ್ಟ್ನ ಒಂದು ಬ್ಯಾಕ್ಗ್ರೌಂಡ್, ಬಿಸ್ನೆಸ್ ಸೆಗ್ಮೆಂಟ್ಸ್ ಮತ್ತೆ ಫೈನಾನ್ಷಿಯಲ್ ಪರ್ಫಾರ್ಮೆನ್ಸ್ನ ಅರ್ಥ ಮಾಡ್ಕೊಳ್ಳೋಣ. ಇಲ್ಲಿ ನಾವು ನೋಡಿದಾಗ ಕಂಪನಿಗೆ 3 ಮೇಜರ್ ಸೆಗ್ಮೆಂಟ್ಸ್ ಇದೆ. ಎಲ್ಲವೂ ಕೂಡ ತುಂಬಾನೇ ಇಂಟ್ರೆಸ್ಟಿಂಗ್. ನಾವು ಪ್ರತಿಯೊಂದನ್ನು ಕೂಡ ಬ್ರೇಕ್ ಮಾಡ್ತಾ ಬರೋಣ. ಆಮೇಲೆ ಈ ಸ್ಪೇಸ್ ಅಲ್ಲಿರೋ ಕಾಂಪಿಟೇಷನ್ ಬಗ್ಗೆನೂ ಕೂಡ ತಿಳ್ಕೊಳ್ಳೋಣ. ಪಾರ್ಟ್ 2, ನಾವು ಭಾರತದ ಓವರ್ ಆಲ್ ಪೋರ್ಟ್ ಸೆಕ್ಟರ್ನ ಎಕ್ಸ್ಪ್ಲೋರ್ ಮಾಡೋಣ. ಅದರ ಒಂದು ಗ್ರೋತ್ ಡ್ರೈವರ್ಸ್ ಆಗಿರ್ಬೋದು, ಅದರ ಚಾಲೆಂಜಸ್ ಮತ್ತೆ ಫ್ಯೂಚರ್ ಹೇಗಿರ್ಬೋದು ಅಂತಾನೂ ಕೂಡ ತಿಳ್ಕೊಳ್ತೀವಿ. ಇನ್ನು ಸೆಕ್ಟರ್ನ ರೀಶೇಪ್ ಮಾಡ್ತಿರೋ ಕೆಲವು ಒಂದು ಗೌರ್ಮೆಂಟ್ ಇನಿಷಿಯೇಟಿವ್ಸ್ ಬಗ್ಗೆನೂ ಕೂಡ ಸಂಕ್ಷಿಪ್ತವಾಗಿ ಇಲ್ಲಿ ನೋಡೋಣ. ಈ ವಿಡಿಯೋ ಇನ್ಸೈಟ್ಸ್ಗಳಿಂದ ತುಂಬಿದೆ, ಸೊ ಕೊನೆಯವರೆಗೂ ಕೂಡ ತಪ್ಪದೆ ನೋಡಿದ್ರೆ ನಿಮ್ಗೆ ಇದು ಅರ್ಥ ಆಗುತ್ತೆ. ಬನ್ನಿ ಕಾರ್ಯಕ್ರಮವನ್ನು ಶುರು ಮಾಡೋಣ.
Part 1, the Adani story, ಇಂಪೋರ್ಟ್ಸ್ನಿಂದ ಇನ್ಫ್ರಾಸ್ಟ್ರಕ್ಚರ್ನವರೆಗೆ. ನೋಡಿ, ಕತೆ 1991ರಲ್ಲಿ ಶುರುವಾಗುತ್ತೆ. ಭಾರತ ಒಂದು ತೀವ್ರವಾದ ಬ್ಯಾಲೆನ್ಸ್ ಆಫ್ ಪೇಮೆಂಟ್ ಕ್ರೈಸಿಸ್ ಅನ್ನ ಎದುರಿಸ್ತಾ ಇತ್ತು. ನಮ್ಮ ಇಂಪೋರ್ಟ್ಸ್ನ ನೋಡಿದಾಗ ಎಕ್ಸ್ಪೋರ್ಟ್ಸ್ಗಿಂತ ತುಂಬಾನೇ ಹೆಚ್ಚಿತ್ತು ಅಲ್ವಾ? ಮತ್ತೆ ನಮ್ಮ ಹತ್ರ ಕೇವಲ 3 ವಾರಗಳ ಒಂದು ಫಾರಿನ್ ಎಕ್ಸ್ಚೇಂಜ್ ರಿಸರ್ವ್ಸ್ ಅಷ್ಟೇ ಉಳಿದಿತ್ತು. ಇನ್ನು ಇಲ್ಲಿ ಬಂದಿರೋ ಕ್ರೈಸಿಸ್ ಇಂದ ಪಾರಾಗೋದಕ್ಕೆ ಭಾರತ 67 ಟನ್ಸ್ ಆಫ್ ಈ ಗೋಲ್ಡ್ನ ಕೊಲ್ಯಾಟ್ರಲ್ ಆಗಿ ಇಟ್ಕೊಂಡು IMF ನಿಂದ $2.2 billion borrow ಮಾಡ್ಕೊಂಡಿತ್ತು. ಆದ್ರೆ ಇದಕ್ಕೆ ಒಂದು ಬೆಲೆ ತರಬೇಕಾಯ್ತು ನೋಡಿ. ನಾವ್ ಇದನ್ನ ಲಿಬರಲೈಸೇಷನ್ ಮತ್ತೆ ಪ್ರೈವೇಟೈಸೇಷನ್ ಹಾಗೇನೆ ಒಂದು ಗ್ಲೋಬಲೈಸೇಷನ್ ಜೊತೆ ಎಕನಾಮಿಯನ್ನ ಓಪನ್ ಅಪ್ ಮಾಡಬೇಕಾಯ್ತು. ಮತ್ತೆ ಈಗ ಹೊಸದಾಗಿ ಲಿಬರಲೈಸ್ಡ್ ಆದ ಒಂದು ಭಾರತದಲ್ಲೇ ಗೌತಮ್ ಅದಾನಿ ಒಂದು ಆಪರ್ಚುನಿಟಿಯನ್ನ ನೋಡಿದ್ದು ಪೋರ್ಟ್ಸ್ಗಳಲ್ಲಿ. ಆಗ ಅದಾನಿ ಗುಜರಾತ್ನ ಒಂದು ಕಾಂಡ್ಲಾ ಪೋರ್ಟ್ ಮೂಲಕ ಈ ಒಂದು ಪ್ಲಾಸ್ಟಿಕ್ ಗ್ರ್ಯಾನ್ಯೂಲ್ಸ್ ಏನಿರುತ್ತೆ ಅದನ್ನ ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ ನಡೆಸ್ತಿದ್ರು. ಆದ್ರೆ ಕಾಂಡ್ಲಾ ಇನ್ಎಫಿಷಿಯಂಟ್ ಆಗಿತ್ತು, ಡಿಲೇಸ್ ಕೂಡ ಹೆಚ್ಚಾಗ್ತಿತ್ತು. ಮತ್ತೆ ಪೋರ್ಟ್ ಅಲ್ಲಿ ಈ ಬಂದರು ಅಂತ ಏನ್ ಹೇಳ್ತೀವಿ, ಇದರಲ್ಲಿದ್ದಂತಹ ಕಂಜೆಷನ್ಸ್ ಇಂದ ಅದಾನಿ ವರ್ಷಕ್ಕೆ 8ರಿಂದ 10 ಕೋಟಿಯಷ್ಟನ್ನ ಕಳೆದುಕೊಳ್ತಿತ್ತು ಅಂತ ರಿಪೋರ್ಟ್ ಕೂಡ ಆಗಿತ್ತು. ಇಷ್ಟೆಲ್ಲ ಕಷ್ಟನ ಅನುಭವಿಸ್ಬೇಕಾದ್ರೆ ಅವ್ರಿಗೊಂದು ಐಡಿಯಾ ಬಂತು ನೋಡಿ, ನಾವು ನಮ್ಮದೇ ಆದ ಒಂದು ಸ್ವಂತ ಪೋರ್ಟ್ ಬಂದರು ಅನ್ನ ಯಾಕೆ ಬಿಲ್ಡ್ ಮಾಡಬಾರ್ದು ಅಂತ. ಲಿಬ್ರಲೈಸೇಷನ್ ಬಿಸ್ನೆಸ್ ಮಾಡೋದನ್ನ ಸುಲಭ ಮಾಡಿದ್ರಿಂದ ಅವರು ಇನ್ನಷ್ಟು ಧೈರ್ಯವನ್ನ ಮಾಡ್ಕೊಂಡ್ರು, ಇದನ್ನ ನಾವು ಮುಂದೆ ಬರ್ಬೋದು ಅಂತ. 1994ರಲ್ಲಿ ಅದಾನಿ ಮುಂದ್ರಾದಲ್ಲಿ ಒಂದು ಜೆಟಿ ಬಿಲ್ಡ್ ಅನ್ನ ಮಾಡೋದಕ್ಕೆ ಗುಜರಾತ್ ಮರಿಟೈಮ್ ಬೋರ್ಡ್ನಿಂದ ಅಪ್ರೂವಲ್ ಅನ್ನ ಪಡ್ಕೊಂಡ್ರು. ಮತ್ತೆ 1998ರ ಹೊತ್ತಿಗೆ ಮೊದಲ ಶಿಪ್ ಅಲ್ಲಿ ಡಾಕ್ ಕೂಡ ಆಯಿತು. ಇನ್ನು 2001ರ ಹೊತ್ತಿಗೆ ನಾವು ನೋಡಿದಾಗ ಮುಂದ್ರಾ ಪೋರ್ಟ್ ಪೂರ್ತಿಯಾಗಿ ಆಪರೇಷನಲ್ ಆಗೋಯ್ತು. ಕೇವಲ ಒಂದು ಪೋರ್ಟ್ ನಿಂದ Adani Ports ಇವತ್ತು ಭಾರತದ ಲಾರ್ಜೆಸ್ಟ್ ಪೋರ್ಟ್ ಆಪರೇಟರ್ ಆಗಿದೆ ಗೊತ್ತಾ? ನೋಡಿ, Adani Ports ನ 3 ಕೋಟಿ ಬಿಸ್ನೆಸ್ ಸೆಗ್ಮೆಂಟ್ಸ್ ನಾವು ನೋಡಿದಾಗ ಇವತ್ತು ಕಂಪ್ನಿಗೆ 3 ಮೇಜರ್ ಬಿಸ್ನೆಸ್ ಸೆಗ್ಮೆಂಟ್ಸ್ ಇದೆ. ಪೋರ್ಟ್ಸ್, ಬಂದರುಗಳು, Logistics, marine services. Ports the core focus, ಇದು ಬಿಸ್ನೆಸ್ನ ಬ್ಯಾಕ್ ಬೋನ್ ಅಂತ ಗೊತ್ತಾಗುತ್ತೆ. ಟೋಟಲ್ ರೆವಿನ್ಯೂನ ನೋಡಿದಾಗ ಸುಮಾರು 85% ಕಾಂಟ್ರಿಬ್ಯೂಟ್ ಮಾಡುತ್ತೆ. ಇನ್ನು ಅದಾನಿ ಭಾರತದಾದ್ಯಂತ 15 ಪೋರ್ಟ್ಸ್ಗಳನ್ನು ನಡೆಸ್ತಿದೆ. ಎಲ್ಲವೂ ಕೂಡ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಮಾಡೆಲ್ ಅಡಿಯಲ್ಲಿ. ಇನ್ನು ಲ್ಯಾಂಡ್ ಗೌರ್ಮೆಂಟ್ನದ್ದು, ಆದರೆ ಅದಾನಿ ಡೆವಲಪ್ಮೆಂಟ್ ಮತ್ತೆ ಆಪರೇಷನ್ ಹ್ಯಾಂಡಲ್ ಮಾಡುತ್ತೆ. ಈ ಮಾಡೆಲ್ ಅದಾನಿಗೆ ಎಲ್ಲ ಲ್ಯಾಂಡ್ಸ್ ಏನಿರುತ್ತೆ ಅದನ್ನ ಸ್ವಂತ ಮಾಡ್ಕೊಳ್ದೆ, ಅಂದ್ರೆ ವೇಗವಾಗಿ ಸ್ಕೇಲ್ ಆಗೋದಕ್ಕೆ ಅಲೋ ಮಾಡ್ತಾ ಇದೆ. ಸದ್ಯಕ್ಕೆ ಭಾರತದ ಒಂದು ಕೀ ಪೋರ್ಟ್ಸ್ಗಳನ್ನ ನಾವು ನೋಡಿದಾಗ ಟೋಟಲ್ ಕೆಪಾಸಿಟಿ ಸುಮಾರು 630 ಮಿಲಿಯನ್ ಮೆಟ್ರಿಕ್ ಟನ್ಸ್ ಅಲ್ಲಿದೆ. ಇದರಲ್ಲಿ ಸುಮಾರು ಅಂದ್ರೆ 57% ವೆಸ್ಟ್ ಕೋಸ್ಟ್ನಲ್ಲಿರೋದು, ಗುಜರಾತ್, ಮಹಾರಾಷ್ಟ್ರ ತರದ ಸ್ಟೇಟ್ಗಳಲ್ಲಿ. ಇನ್ನು ಕಾನ್ಸಂಟ್ರೇಟೆಡ್ ಆಗಿದೆ ಅಂತ ಗೊತ್ತಾಗುತ್ತೆ ನೋಡಿ. ಕಾರ್ಗೋ ವಾಲ್ಯೂಮ್ ದೃಷ್ಟಿಯಿಂದನೂ ಕೂಡ ವೆಸ್ಟ್ ಕೋಸ್ಟ್ ಸುಮಾರು 60% ಹ್ಯಾಂಡಲ್ ಮಾಡಿದ್ರೆ ಈಸ್ಟ್ ಕೋಸ್ಟ್ ಸುಮಾರು 40% ಹ್ಯಾಂಡಲ್ ಮಾಡುತ್ತೆ. ಆದರೆ ಇಲ್ಲೊಂದು ವಿಷಯ ಇದೆ, ಎಲ್ಲ ಪೋರ್ಟ್ಸ್ ಒಂದೇ ಸಮನಾಗಿ ಆಕ್ಟಿವ್ ಆಗಿಲ್ಲ ಅಂತ. 15 ಪೋರ್ಟ್ಸ್ಗಳ ಪೈಕಿ ಕೇವಲ 5 ಮಾತ್ರ ಈ ಕೆಪಾಸಿಟಿನ ನಾವು ನೋಡಿದಾಗ 76% ಭಾಗವನ್ನ ಹೊಂದಿದೆ. ಇವುಗಳಲ್ಲಿ ಇವು ಕೂಡ ಸೇರ್ಕೊಂಡಿದೆ ನೋಡಿ. ಗುಜರಾತ್ನ ಮುಂದ್ರಾ ಮತ್ತೆ ಹಜೀರಾ ಪೋರ್ಟ್ಸ್, ಹಾಗೆ ಆಂಧ್ರ ಪ್ರದೇಶ್ನ ಕೃಷ್ಣಪಟ್ನಂ ಮತ್ತೆ ಗಂಗಾವರಂ ಪೋರ್ಟ್ಸ್, ಹಾಗೇನೆ ಒಡಿಸ್ಸಾದ ಧಾಮ್ರಾ ಪೋರ್ಟ್. ನಿಜ ಹೇಳಬೇಕು ಅಂತಂದ್ರೆ ಮುಂದ್ರಾ ಪೋರ್ಟ್ ಒಂದೇ ಟೋಟಲ್ ಕಾರ್ಗೋ ವಾಲ್ಯೂಮ್ 47% ಅನ್ನ ಹ್ಯಾಂಡಲ್ ಮಾಡುತ್ತೆ. ಈಗ ಅದಾನಿಯ ಡೊಮೆಸ್ಟಿಕ್ ಡಾಮಿನೆನ್ಸ್ ಜೊತೆಗೆ ಅವರು ಇಸ್ರೇಲಲ್ಲಿ ಮತ್ತೆ ಶ್ರೀಲಂಕಾ ಹಾಗೆ ಟನ್ಸಾನಿಯಾ ತರದ ಒಂದು ದೇಶಗಳಲ್ಲೂ ಕೂಡ ಇಂಟರ್ನ್ಯಾಷನಲ್ ಪೋರ್ಟ್ಸ್ ಆಪರೇಟ್ ಮಾಡ್ತಿದ್ದಾರೆ. ಇತ್ತೀಚೆಗೆ ಅದಾನಿ ಆಸ್ಟ್ರೇಲಿಯಾದ ಒಂದು ಕ್ವೀನ್ಸ್ ಲ್ಯಾಂಡ್ನಲ್ಲಿರೋ ಒಂದು ಅಬೋಟ್ ಪಾಯಿಂಟ್ ಪೋರ್ಟ್ನಲ್ಲಿ ನೋಡಿದಾಗ ಟರ್ಮಿನಲ್ ಒಂದನ್ನ ಅಕ್ವೈರ್ ಮಾಡೋದಕ್ಕೆ ಅಪ್ರೂವಲ್ ಸಹ ಪಡ್ಕೊಂಡಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಅದಾನಿಯನ್ನ ಸ್ಟ್ಯಾಂಡ್ ಔಟ್ ಮಾಡೋದು ಏನ್ ಗೊತ್ತಾ? ಈ ಎಲ್ಲ 15 ಪೋರ್ಟ್ಸ್ಗಳಲ್ಲಿ ಆಪರೇಷನ್ ಮೇಲೆ ಅವ್ರಿಗೆ ಫುಲ್ ಕಂಟ್ರೋಲ್ ಇದೆ. ಅಂದ್ರೆ cargo handling, container terminals, warehousing etcetera. ಯಾವುದೇ ಒಂದು ಥರ್ಡ್ ಪಾರ್ಟಿ ಡಿಪೆಂಡೆನ್ಸ್ ಇಲ್ಲದೆ ಇರುವಂಥ ಕಾರಣ ಕಂಪ್ನಿ ತುಂಬಾನೇ ಎಫಿಷಿಯಂಟ್ ಆಪರೇಷನ್ಸ್ ನಡೆಸೋದಕ್ಕೆ ಸಾಧ್ಯವಾಗ್ತದೆ ಅಂತ. ಇದರಿಂದ ಆಪರೇಟಿಂಗ್ ಕಾಸ್ಟ್ ಕೂಡ ಲೋ ಆಗಿದೆ ಮತ್ತೆ ಎಬಿಟಾ ಮಾರ್ಜಿನ್ಸ್ ಕೂಡ ತುಂಬಾ ಹೈಯಲ್ಲಿ ನಡೆಯುತ್ತೆ. ಬನ್ನಿ, FY25 ರ ಒಂದು ಫೈನಾನ್ಷಿಯಲ್ಸ್ ಅನ್ನ ಕಂಪೇರ್ ಮಾಡೋಣ. Adani Ports ನ ಆಪರೇಟಿಂಗ್ ಎಕ್ಸ್ಪೆನ್ಸಸ್ ನೋಡಿದಾಗ ರೆವಿನ್ಯೂ ಏನಿದೆ ಅಲ್ವಾ, ಕೇವಲ 26.5% ಇತ್ತು. ಇನ್ನು JSW infrastructure ಭಾರತದ second largest private port operator ಆಗಿದ್ರು. ಅದರ ಆಪರೇಟಿಂಗ್ ಎಕ್ಸ್ಪೆನ್ಸಸ್ ಅನ್ನ ನೋಡಿದಾಗ ಸುಮಾರು 48% ಇತ್ತು. ಇದರ ಪರಿಣಾಮವಾಗಿ ಅದಾನಿಯ ಡೊಮೆಸ್ಟಿಕ್ ಪೋರ್ಟ್ ಬಿಸ್ನೆಸ್ ನ ಎಬಿಟಾ ಮಾರ್ಜಿನ್ ಮಾಸಿವ್ 73% ಇತ್ತು. ಇನ್ನು JSW ಇನ್ಫ್ರಾದ 53%ಗೆ ಹೋಲಿಸಿದ್ರೆ ಇದೆಲ್ಲನೂ ಕೂಡ ಎಲ್ಲೋ ಒಂದ್ ಕಡೆ ಸ್ಟೆಪ್ ಬೈ ಸ್ಟೆಪ್ ಮುಂದೆ ಹೋಗ್ತಿದೆ ಅಂತ ಅನ್ಸುತ್ತೆ. Adani Ports globally most profitable port operator ಆಗಿದ್ದಾರೆ. ಈ ಎಫಿಷಿಯನ್ಸಿಯಿಂದಾಗಿ Adani Ports FY24ರಲ್ಲಿ ಕೇವಲ 0.7 ಡೇಸ್ ಈ ಒಂದು ಟರ್ನ್ ಅರೌಂಡ್ ಟೈಮ್ನ ಅಚೀವ್ ಮಾಡಿತ್ತು. ಅದನ್ನ ಭಾರತದ ಮೇಜರ್ ಪೋರ್ಟ್ಸ್ ಜೊತೆ ಕಂಪೇರ್ ಮಾಡಿಕೊಂಡ್ರೆ ಅಲ್ಲಿ ಆವರೇಜ್ ಸುಮಾರು 2 ದಿನಗಳು ಮಾತ್ರ ಇದೆ. ಈಗ ROCE, return on capital employed ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. FY25ನಲ್ಲಿ ಅದಾನಿಯ ಒಂದು ಡೊಮೆಸ್ಟಿಕ್ ಪೋರ್ಟ್ ಬಿಸ್ನೆಸ್ ನಾವು ನೋಡಿದಾಗ 21% ROCಯನ್ನು ಹೊಂದಿತ್ತು ಅಲ್ವಾ? ಅಂದ್ರೆ ಇನ್ವೆಸ್ಟ್ ಮಾಡಿದ ಪ್ರತಿ 100 ರೂಪಾಯಿಗೆ ಕಂಪನಿ 21 ರೂಪಾಯಿಯನ್ನ ಗಳಿಸ್ತಿತ್ತು. ಅದೊಂದು ಸ್ಟ್ರಾಂಗ್ ರಿಟರ್ನ್ ತಾನೆ. ಈ ಒಂದು ಇಂಪ್ರೂವ್ಮೆಂಟ್ ನಾವು ನೋಡಿದಾಗ ಅತಿ ದೊಡ್ಡ ಡ್ರೈವರ್ಸ್ಗಳಲ್ಲಿ ಒಂದು ಕೆಪಾಸಿಟಿಯ ಯುಟಿಲೈಸೇಷನ್ ಅಂತ ಗೊತ್ತಾಗತ್ತೆ. FY23 ಅಲ್ಲಿ ಈ ಒಂದು ಕೆಪಾಸಿಟಿ ಯುಟಿಲೈಸೇಷನ್ 56% ಇತ್ತು ಮತ್ತೆ ROCE 15% ಇತ್ತು. ಅಂದ್ರೆ FY25 ನಲ್ಲಿ ಯುಟಿಲೈಸೇಷನ್ ಅನ್ನು ನಾವು ನೋಡಿದಾಗ 68%ಗೆ ಜಂಪ್ ಆಯಿತು ಮತ್ತೆ ROCE 21%ಗೆ ಇಂಪ್ರೂವ್ ಕೂಡ ಆಗಿದೆ. ಆದ್ರೆ ಒಂದು ವಿಷಯ ನೆನಪಲ್ಲಿರಲಿ, ಪೋರ್ಟ್ ಬಿಸ್ನೆಸಸ್ ಕೆಪೆಕ್ಸ್ ನಾವು ನೋಡಿದಾಗ ತುಂಬಾ ಹೆವಿ ಆಗಿರುತ್ತೆ, ಅಂದ್ರೆ ಜಾಸ್ತಿ ಇಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಹಾಗೇನೆ ಕಂಪನಿಯ ಡೆಟ್ ಪ್ರೊಫೈಲ್ ನಾವು ನೋಡಿದಾಗ ಅರ್ಥ ಮಾಡ್ಕೊಳ್ಳೋದು ತುಂಬಾ ಕ್ರೂಷಿಯಲ್ ಅಂತಾನೂ ಕೂಡ ಅನ್ಸುತ್ತೆ. ಈ ಒಂದು ಅದಾನಿಯ ನೆಟ್ ಡೆಟ್ ಟು ಎಬಿಟಾ ರೇಷಿಯೋನ ನಾವು ನೋಡಿದಾಗ FY20 ಇಂದ 2.9 ಇಂದ FY25 ನಲ್ಲಿ 1.9ಗೆ ಇಂಪ್ರೂವ್ ಆಗಿದೆ. ಇನ್ನು FY25 ನಲ್ಲಿ ಕಂಪನಿಯ ನೆಟ್ ಡೆಟ್ ಸುಮಾರು 39,000 ಕ್ರೋರ್ಸ್ ಇತ್ತು. ಆದರೆ ಇಲ್ಲಿದೆ ನೋಡಿ ಒಂದು ಕೀ ವಿಷಯ. Q4 FY25 ನಲ್ಲಿ ಇನ್ವೆಸ್ಟರ್ ಪ್ರೆಸೆಂಟೇಷನ್ ಪ್ರಕಾರ ಕಂಪನಿಯ ಒಂದು ಫಂಡ್ಸ್ ಫ್ರಮ್ ಆಪರೇಷನ್ ನಾವು ನೋಡಿದಾಗ ಆನ್ಯುವಲ್ ಲೋನ್ ರೀಪೇಮೆಂಟ್ಗಿಂತ ಹೆಚ್ಚಾಗಿದೆ ಅಂತ. ಅಂದ್ರೆ ರೀಫೈನಾನ್ಸಿಂಗ್ ರಿಸ್ಕ್ ಲೋ ಇದೆ ಅಂತ. ಇನ್ನು ಅದಾನಿ ತನ್ನ ಒಂದು ಅರ್ನಿಂಗ್ಸ್ನಿಂದಲೇ ಕರೆಂಟ್ ಲೋನ್ಸ್ ಏನಿದೆ ಅದನ್ನ ಪೇ ಆಫ್ ಕೂಡ ಮಾಡ್ಬೋದು. ಹಳೆ ಲೋನ್ಸ್ನ ತೀರ್ಸೋದಕ್ಕೆ ಹೊಸದಾಗಿ ಬಾರೋ ಮಾಡೋ ಅವಶ್ಯಕತೆ ಖಂಡಿತವಾಗ್ಲೂ ಇಲ್ಲ. ಇನ್ನು ಡೆಟ್ ಟು ಈಕ್ವಿಟಿ ನಾವು ನೋಡಿದ್ರೆ ರೇಷಿಯೋ 10 ವರ್ಷಗಳಲ್ಲಿ ಅರ್ಧಕ್ಕಿಳ್ದೋಗಿದೆ. FY15ರ 1.6ನಿಂದ FY25ನಲ್ಲಿ 0.73ಗೆ ಆಗಿದೆ ಅಂತ. ಆದರೆ ಅದಾನಿಯ ಈ ಒಂದು ಕಾನ್ ಕಾಲ್ ಟ್ರಾನ್ಸ್ಕ್ರಿಪ್ಟ್ಸ್ ಇಂದ ಇಲ್ಲೊಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ ನೋಡಿ. ಕಂಪನಿ ಈ ಒಂದು ರೇಷಿಯೋ ಮುಂದಿನ 2ರಿಂದ 3 ವರ್ಷಗಳಲ್ಲಿ 2.5x ತನಕ ಏರಬಹುದು ಅಂತ ಎಕ್ಸ್ಪೆಕ್ಟ್ ಮಾಡುತ್ತೆ. ಇದು ಸ್ಪಷ್ಟವಾಗಿ ನಾವು ನೋಡಿದಾಗ ಇನ್ನೂ ಹೆಚ್ಚು ಕೆಪೆಕ್ಸ್ ಬಂಡವಾಳ ಬರ್ತಿದೆ ಅಂತ ಎಲ್ಲೋ ಒಂದ್ ಕಡೆ ಸಿಗ್ನಲ್ಸ್ ಕೊಡುತ್ತೆ. ವಿಶೇಷವಾಗಿ ಈಸ್ಟ್ ಕೋಸ್ಟ್ ಅಲ್ಲಿ ಭಾರತದ ಒಂದು ಕರೆಂಟ್ ಜಿಯೋಪಾಲಿಟಿಕಲ್ ಪೊಸಿಷನಿಂಗ್ ನ ನಾವು ನೋಡಿದ್ರೆ ಇಲ್ಲಿ ಯಾವ ರೀತಿ ಇದು ನಡಿಬೋದು ಅಂತ ನಮ್ಗೊಂದು ಕ್ಲೂ ಸಿಗತ್ತೆ. FY26ಗೆ ಕಂಪನಿ 12,000 ಕೋಟಿನ ಈ ಒಂದು ಕೆಪೆಕ್ಸ್ ಗೈಡ್ನೆನ್ಸ್ನ ಕೊಟ್ಟಿದೆ. ಅದರಲ್ಲಿ 10,000 ಕೋಟಿ ಪೋರ್ಟ್ಸ್ ಮತ್ತೆ ಲಾಜಿಸ್ಟಿಕ್ಗೆ ಹೋಗ್ತಾ ಇದೆ. ಇನ್ನು 15 ಇಯರ್ ಬಾಂಡ್ ಮೂಲಕ ರೇಸ್ ಮಾಡ್ತಿರೋ 5,000 ಕೋಟಿ ಕೂಡ ಈ ಕೆಪೆಕ್ಸ್ ಸೈಕಲ್ನ ಭಾಗ ಅಂತಾನೆ ನಮ್ಗಿಲ್ಲಿ ಗೊತ್ತಾಗೋದು. ಹಾಗೇನೆ ಅದಾನಿಯ ಒಂದು ಇಂಟರ್ನ್ಯಾಷನಲ್ ಎಕ್ಸ್ಪ್ಯಾನ್ಷನ್ ಮೇಲೂ ಕಣ್ಣಿಟ್ಟಿದೆ ನೋಡಿ. ಕಂಪನಿ ಇಸ್ರೇಲ್ ಮತ್ತೆ ತಂಜಾನಿಯಾದಲ್ಲಿ ನೋಡಿದಾಗ ಮತ್ತಷ್ಟು ಇನ್ವೆಸ್ಟ್ಮೆಂಟ್ ಪ್ಲಾನ್ ಅನ್ನ ಮಾಡ್ಕೊಳ್ತಿದೆ. ಇದು ಏನಾದ್ರೂ ನಡೆದ್ರೆ ಟ್ರೇಡ್ ಟೈಸ್ ಸ್ಟ್ರೆಂತ್ ಆಗ್ಬೋದು ಮತ್ತೆ ಇಂಟರ್ನ್ಯಾಷನಲ್ ಕಾರ್ಗೋ ವಾಲ್ಯೂಮ್ಸ್ ಏನಿದೆ ಅದು ಕೂಡ ಬೂಸ್ಟ್ ಆಗ್ಬೋದು. ಈಗಾಗಲೇ ಅದಾನಿಯ ಇಂಟರ್ನ್ಯಾಷನಲ್ ಪೋರ್ಟ್ಸ್ ಬಿಸ್ನೆಸ್ ವೇಗವಾಗಿ ಬೆಳೀತಿದೆ ತಾನೆ. ಹಾಗೆ FY25ನಲ್ಲಿ ನಾವು ನೋಡಿದಾಗ ಅದು 71% year on year volume growth ಅನ್ನ ರೆಕಾರ್ಡ್ ಮಾಡ್ಕೊಂಡಿದೆ. ಸೊ ಅದಾನಿ ಫ್ಯೂಚರ್ ಡಿಮ್ಯಾಂಡ್ ಬಗ್ಗೆ ಯಾಕಷ್ಟೊಂದು ಕಾನ್ಫಿಡೆಂಟ್ ಆಗಿದೆ ಹೇಳಿ? ಅದ್ರ ಬಗ್ಗೆ ನಮ್ಗೆ ಅರ್ಥ ಮಾಡ್ಕೊಳ್ಬೇಕು ಅಂತಂದ್ರೆ ಕಾರ್ಗೋ ಮಿಕ್ಸ್ ಅನ್ನ ನೋಡ್ಕೊಂಡ್ ಬರ್ಬೇಕು. Adani Ports 4 ಮೇನ್ ಕಾರ್ಗೋ ಟೈಪ್ಸ್ ಅನ್ನ ಹ್ಯಾಂಡಲ್ ಮಾಡುತ್ತೆ. ಕಂಟೈನರ್ಸ್, ಡ್ರೈ ಬಲ್ಕ್, ಇದರಲ್ಲಿ coal, minerals, fertilisers, agriculture products, liquid bulk, crude oil, vegetable oil, chemicals, gas ಅದಕ್ಕಿಂತ ಹೆಚ್ಚಾಗಿ. ಅದಾನಿಯ ಒಂದು ಟೋಟಲ್ ಕಾರ್ಗೋ ವಾಲ್ಯೂಮ್ಸ್ 56% ಇರುತ್ತೆ. ಅಂದ್ರೆ ಸ್ಟಿಕ್ಕಿ ಈ ಒಂದು ಕಾರ್ಗೋ ಆಗಿದೆ ಅಂತ. ಅಂದ್ರೆ ಈ ಒಂದು ರಿಪೀಟ್ ಕಸ್ಟಮರ್ಸ್ ಜೊತೆಗಿನ ಒಂದು ಲಾಂಗ್ ಟರ್ಮ್ ಕಾಂಟ್ರಾಕ್ಟ್ಸ್ ಅಂತ. ಅವರು ಸುಲಭವಾಗಿ ಪೋರ್ಟ್ಸ್ ಏನಿರುತ್ತೆ ಅದನ್ನ ಸ್ವಿಚ್ ಮಾಡೋಕ್ಕಾಗಲ್ಲ. ಹೆಚ್ಚಾಗಿ ಯಾಕೆ ಅಂತಂದ್ರೆ ಬೇರೆ ಪೋರ್ಟ್ಸ್ ಹತ್ರ ಈ ಒಂದು ಗೂಡ್ಸ್ನ ಹ್ಯಾಂಡಲ್ ಮಾಡೋ ಇನ್ಫ್ರಾಸ್ಟ್ರಕ್ಚರ್ ಇರೋದಿಲ್ಲ ಅಂತ. ಇದು ಅದಾನಿಗೆ ಸ್ಟೇಬಲ್ ಮತ್ತೆ ಪ್ರೆಡಿಕ್ಟಬಲ್ ಈ ಒಂದು ಡಿಮ್ಯಾಂಡ್ ಬೇಸ್ ಏನಿರುತ್ತೆ ಅದನ್ನ ಕೊಡುತ್ತೆ. ಇದೊಂದು ಹ್ಯೂಜ್ ಅಡ್ವಾಂಟೇಜ್ ತಾನೆ. ಮೊದಲು ಈ ಒಂದು ಕಾರ್ಗೋ ಸ್ಪ್ಲಿಟ್ ಬಗ್ಗೆ ಮಾತಾಡೋಣ. ನೋಡಿ, ಕಾರ್ಗೋ ವಾಲ್ಯೂಮ್ಗೆ ಅತಿ ದೊಡ್ಡ ಕಾಂಟ್ರಿಬ್ಯೂಟರ್ ಅಂದ್ರೆ ಈ ಒಂದು ಕಂಟೈನರ್ ಕಾರ್ಗೋ ಅಂತ ಹೇಳ್ತೀವಿ. FY25ನಲ್ಲಿ ಇದು ಸುಮಾರು 42% ಭಾಗ ಆಗಿತ್ತು. ಬೇಸಿಕಲಿ ಅದಕ್ಕೋಸ್ಕರನೇ ಈ ಸ್ಪೇಸಲ್ಲಿ ಕೆಲಸ ಮಾಡೋ ಕಂಪ್ನಿಗಳು ತುಂಬಾ ಬೆಟರ್ ಮಾರ್ಜಿನ್ಸ್ ಎಂಜಾಯ್ ಮಾಡುತ್ತೆ. ಇನ್ನು ಕಂಟೈನರ್ನ ನಾವು ನೋಡಿದಾಗ ಇಲ್ಲಿನ ಕಾರ್ಗೋ ಸಾಮಾನ್ಯವಾಗಿ ಬಲ್ಕ್ ಕಾರ್ಗೋಗೆ ಹೋಲಿಸಿದ್ರೆ ಹೈಯರ್ ಪ್ರಾಫಿಟ್ ಮಾರ್ಜಿನ್ಸ್ ಅನ್ನ ಆಫರ್ ಮಾಡುತ್ತೆ. ಯಾಕೆ ಅಂತಂದ್ರೆ ಈ ಒಂದು ಬಲ್ಕ್ ಕಾರ್ಗೋದಲ್ಲಿ ಹೈಯರ್ ಹ್ಯಾಂಡ್ಲಿಂಗ್ ಕಾಸ್ಟ್ ಮತ್ತೆ ನಾನ್ ಸ್ಟ್ಯಾಂಡರ್ಡೈಸ್ಡ್ ಆಪರೇಷನ್ಸ್ ಇರುತ್ತೆ, ಅದಕ್ಕೋಸ್ಕರ.
ಇದರಿಂದ ನಾವು ತುಲನಾತ್ಮಕವಾಗಿ ನಾವು ನೋಡಿದಾಗ ಲೋವರ್ ಮಾರ್ಜಿನ್ಸ್ ಖಂಡಿತವಾಗ್ಲೂ ಇರುತ್ತೆ. ಇನ್ನು JSW ಇನ್ಫ್ರಾಸ್ಟ್ರಕ್ಚರ್ನ ಉದಾಹರಣೆಗೆ ತಗೊಳ್ಳಿ. ಅದರ ಒಂದು ಟೋಟಲ್ ಕೆಪಾಸಿಟಿ ನಾವು ನೋಡಿದಾಗ 177 million tons per annum ಇತ್ತು. ಅಂದ್ರೆ ಮುಖ್ಯವಾಗಿ ಬಲ್ಕ್ ಕಾರ್ಗೋ ಮೇಲೆ ಫೋಕಸ್ ಮಾಡುತ್ತೆ. ಅದರ ಒಂದು ಟೋಟಲ್ ಕಾರ್ಗೋ ವಾಲ್ಯೂಮ್ನ ನಾವು ನೋಡಿದಾಗ ಸುಮಾರು 90% coking coal, iron ore ಮತ್ತೆ ಥರ್ಮಲ್ ಕೋಲ್ಸ್ ಇಂದ ಬರುತ್ತೆ. ಅದಕ್ಕಾಗಿಯೇ ಅದರ ಒಂದು ಪೋರ್ಟ್ ಬಿಸ್ನೆಸ್ ಕೇವಲ 52.8% ಎಬಿಟಾ ಮಾರ್ಜಿನ್ಸ್ ಅನ್ನ ಹೊಂದಿದೆ. ಇದಕ್ಕೆ ನಾವು ಹೋಲಿಸಿದ್ರೆ Adani Ports 73% margins ಅನ್ನ ಎಂಜಾಯ್ ಮಾಡುತ್ತೆ. ನಿಜ ಹೇಳಬೇಕು ಅಂತಂದ್ರೆ Adani Ports ಏನಿದೆ ಅಲ್ವಾ, ಇದರಲ್ಲಿರೋ ಒಂದು ಕಂಟೈನರ್ ಕಾರ್ಗೋನ ತನ್ನ ಬಿಗ್ಗೆಸ್ಟ್ ಫ್ಯೂಚರ್ ಗ್ರೋತ್ ಡ್ರೈವರ್ ಅಂತ ನೋಡುತ್ತೆ. ನೋಡಿ, ಅವರ FY25 Q4 earnings ಕಾಲ್ನಲ್ಲಿ ಕಂಪನಿಯ ಒಂದು whole time director and CEO ಆದ ಮಿಸ್ಟರ್ ಅಶ್ವಿನ್ ಗುಪ್ತಾ ಅವರು ಹೇಳಿರೋದೇನು ಗೊತ್ತಾ? ತಾವು ಸದ್ಯಕ್ಕೆ ಕಂಟೈನರ್ ಕಾರ್ಗೋದಲ್ಲಿ 45.5% ಮಾರ್ಕೆಟ್ ಶೇರ್ ಅನ್ನ ಹೊಂದಿದ್ದೀವಿ ಅಂತ ಹೇಳಿದ್ರು. ಮತ್ತೆ ಈಗ ಇದನ್ನ ಮತ್ತಷ್ಟು ಕ್ಯಾಪಿಟಲೈಸ್ ಮಾಡೋದಕ್ಕೆ ಅವರು ಮೇಜರ್ ಕಂಟೈನರ್ ಪೋರ್ಟ್ಗಳಲ್ಲಿ ಕೆಪಾಸಿಟೀಸ್ಗಳನ್ನು ಕೂಡ ಎಕ್ಸ್ಪ್ಯಾಂಡ್ ಮಾಡ್ತಿದ್ದಾರೆ. ಇದು ಅತಿ ದೊಡ್ಡ ಡೆವಲಪ್ಮೆಂಟ್ಸ್ಗಳಲ್ಲಿ ಒಂದು. ಅದಾನಿಯ ಕೇರಳದ Vizhinjam ಪೋರ್ಟ್ನಲ್ಲಿ ಕೆಪಾಸಿಟಿ ಎಕ್ಸ್ಪ್ಯಾನ್ಷನ್ ಕೂಡ ಅನೌನ್ಸ್ ಮಾಡಿತ್ತು. ಮತ್ತೆ ಇದೇನು ಕೇವಲ ಅದಾನಿಗೆ ಗೇಮ್ ಚೇಂಜರ್ ಖಂಡಿತವಾಗ್ಲೂ ಅಲ್ಲ, ಇದು ಭಾರತದ ಪೋರ್ಟ್ ಇನ್ಫ್ರಾಸ್ಟ್ರಕ್ಚರ್ಗೆ ಒಂದು ಸ್ಟ್ರಾಟಜಿಕ್ ವಿನ್. ಈಗ Vizhinjam ಯಾಕೆ ಮುಖ್ಯ ಅಂತ ಅರ್ಥ ಮಾಡ್ಕೊಳ್ಳೋದಕ್ಕೆ ನಾವು ಬ್ರಾಡರ್ ಪಿಕ್ಚರ್ನ ನೋಡಬೇಕು. ನೋಡಿ, ಗ್ಲೋಬಲಿ ಸುಮಾರು 90% ಟ್ರೇಡ್ ಪೋರ್ಟ್ಸ್ ಮೂಲಕ ನಡೆಯುತ್ತೆ ಅಲ್ವಾ? ಭಾರತದಲ್ಲಿ ಆ ನಂಬರ್ ವಾಲ್ಯೂಮ್ ಪ್ರಕಾರ 95% ಮತ್ತೆ ವ್ಯಾಲ್ಯೂ ಪ್ರಕಾರ ಸುಮಾರು 70% ಆದ್ರೂ ಭಾರತದ ಹತ್ರ ಒಂದೇ ಒಂದು ಟ್ರಾನ್ಸ್ಶಿಪ್ಮೆಂಟ್ ಪೋರ್ಟ್ ಕೂಡ ಇಲ್ಲ. ಓಕೆ, ಈಗ ಟ್ರಾನ್ಸ್ಶಿಪ್ಮೆಂಟ್ ಪೋರ್ಟ್ ಅಂದ್ರೆ ಏನು? ಅದನ್ನ ಒಂದು ಮಿಡ್ವೇ ಹಬ್ ಅಂತ ಅನ್ಕೊಳ್ಳಿ. ಈಗ ಸಣ್ಣ ಶಿಪ್ಸ್ಗಳಿಂದ, ಅಂದ್ರೆ ಈ ಒಂದು ಹಡಗುಗಳಿಂದ ಕಾರ್ಗೋನ ಅಲ್ಲಿ ಆಫ್ಲೋಡ್ ಮಾಡಿ ದೊಡ್ಡ ವೆಸಲ್ ಮೇಲೆ ಕಾನ್ಸಾಲಿಡೇಟೆಡ್ ಮಾಡಲಾಗುತ್ತೆ, ಅಥವಾ ವೈಸ್ ವರ್ಸಾ ಅಂತ ಹೇಳ್ಬೋದು. ಇದು ಸಣ್ಣ ಶಿಪ್ಸ್ ಹೆಚ್ಚು ಟ್ರಿಪ್ಸ್ನ ಎಫಿಷಿಯಂಟ್ಲಿ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಆದ್ರೆ ಭಾರತಕ್ಕೆ ಇದನ್ನ ಮಾಡೋಕ್ಕಾಗಿಲ್ಲ. ಯಾಕೆ ಅಂತಂದ್ರೆ ನಮ್ಮ ಹತ್ರ ಈ ಒಂದು ಮಾಸಿವ್ ಮದರ್ ವೆಸಲ್ಸ್ನ ಡಾಕ್ ಮಾಡೋ ಕೆಪಾಸಿಟಿ ಇಲ್ಲ. ಅಂತಹ ಒಂದು ಲಾರ್ಜ್ ಶಿಪ್ಸ್ನ ಹ್ಯಾಂಡಲ್ ಮಾಡೋದಕ್ಕೆ ಡೀಪ್ ವಾಟರ್ ಪೋರ್ಟ್ಸ್ ಬೇಕಾಗತ್ತೆ. ಟಿಪಿಕಲಿ 18ರಿಂದ 20 ಮೀಟರ್ಸ್ ಡೆಪ್ತ್ ಇರೋದು. ಆದರೆ ಹೆಚ್ಚಿನ ಈ ಒಂದು ಇಂಡಿಯನ್ ಪೋರ್ಟ್ಸ್ಗಳನ್ನು ನಾವು ನೋಡಿದಾಗ ಆವ್ರೇಜ್ ನ್ಯಾಚುರಲ್ ಡೆಪ್ತ್ ಕೇವಲ 14 ಮೀಟರ್ಸ್ ಅಷ್ಟೇ. ಇದರ ಪರಿಣಾಮವಾಗಿ ಭಾರತದ ಒಂದು ಕಂಟೈನರ್ ಕಾರ್ಗೋದ ಸುಮಾರು 75% ಕೊಲಂಬೋ, ಸಿಂಗಾಪುರ್ ಅಥವಾ ಮಲೇಷ್ಯಾ ತರದ ಫಾರಿನ್ ಪೋರ್ಟ್ಸ್ ಮೂಲಕ ಟ್ರಾನ್ಸ್ಶಿಪ್ಟ್ ಆಗುತ್ತೆ. KPMG ಪ್ರಕಾರ ಈ ಒಂದು ಇನ್ಫ್ರಾಸ್ಟ್ರಕ್ಚರ್ನಲ್ಲಿನ ಈ ಗ್ಯಾಪ್ನಿಂದಾಗಿ ಭಾರತ ಪ್ರತಿ ವರ್ಷ 200ರಿಂದ $220 ಮಿಲಿಯನ್ ಅಥವಾ ಸುಮಾರು 1700ರಿಂದ 1800 ಕ್ರೋರ್ಸ್ ಪೊಟೆನ್ಷಿಯಲ್ ರೆವಿನ್ಯೂನ ಕಳೆದುಕೊಳ್ತಾ ಇದೆ. ಈ ಗ್ಯಾಪ್ ತುಂಬೋಕೆ ಈ ಒಂದು Vizhinjam ಪೋರ್ಟ್ನ ಭಾರತದ ಮೊದಲ ಒಂದು deep water fully automated international transshipment port ಆಗಿ ಡೆವಲಪ್ ಮಾಡಲಾಗ್ತದೆ. ಅಂದ್ರೆ ಅದರ ಒಂದು ನ್ಯಾಚುರಲ್ ಡೆಪ್ತ್ ಅನ್ನು ನಾವು ನೋಡಿದಾಗ 20 ಮೀಟರ್ಸ್ಗಿಂತ ಹೆಚ್ಚಿದೆ ಅಂತ. ಇದರಿಂದ ಅದು ಲಾರ್ಜ್ ವೆಸಲ್ಸ್ಗಳನ್ನ ಸುಲಭವಾಗಿ ಡಾಕ್ ಮಾಡಬಲ್ಲದು. ಆದ್ರೆ ಆಳ, ಡೆಪ್ತ್ ಅಂತ ಏನ್ ಹೇಳ್ತೀವಿ, ಅದು ಒಂದೇ ಅಡ್ವಾಂಟೇಜ್ ಅಲ್ಲ. Vizhinjamಗೆ ಇದು ಕೂಡ ಇದೆ. ಕೆಪಾಸಿಟಿ ನಾವು ನೋಡಿದಾಗ ಸದ್ಯಕ್ಕೆ ಅದರ ಕೆಪಾಸಿಟಿ 1 ಮಿಲಿಯನ್ TEUs. ಅಂದ್ರೆ ಇದನ್ನೊಂದು 20 ಫೂಟ್ ಇಕ್ವಿಲೆಂಟ್ ಯೂನಿಟ್ ಅಂತ ಹೇಳ್ತೀವಿ. ಇದೊಂದು ಸ್ಟ್ಯಾಂಡರ್ಡ್ ಕಂಟೈನರ್ ಸೈಜ್. 2028ರ ಹೊತ್ತಿಗೆ ನಾವು ನೋಡಿದಾಗ ಇದು 5 ಮಿಲಿಯನ್ TEUಸ್ಗೆ ಏರ್ಬೋದು. ಹಾಗೆಯೇ ಲೊಕೇಶನ್, ಈ ಪೋರ್ಟ್ನ ನಾವು ನೋಡಿದಾಗ ಈಸ್ಟ್ ವೆಸ್ಟ್ ಇಂಟರ್ನ್ಯಾಷನಲ್ ಶಿಪ್ಪಿಂಗ್ ರೂಟ್ಗೆ ಪ್ರಪಂಚದ ಬ್ಯುಸಿಯೆಸ್ಟ್ ಮಾರಿಟೈಮ್ ಕಾರಿಡಾರ್ಸ್ಗಳಲ್ಲಿ ಒಂದು. ಕೇವಲ 10 ನಾಟಿಕಲ್ ಮೈಲ್ಸ್ ದೂರದಲ್ಲಿದೆ. ಅಂದ್ರೆ ಇದು ಕೇವಲ ಭಾರತದ ಟ್ರೇಡ್ಸ್ಗೆ ಸರ್ವ್ ಮಾಡೋದಲ್ಲದೆ ಗ್ಲೋಬಲ್ ಕಾರ್ಗೋಗೆ ಈ ಒಂದು ಟ್ರಾನ್ಸ್ಶಿಪ್ಮೆಂಟ್ ಅಂತ ಏನ್ ಹೇಳ್ತೀವಿ, ಅದನ್ನ ಸರ್ವಿಸಸ್ ಕೂಡ ಆಫರ್ ಮಾಡಬಲ್ಲದು. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಈ ಚೈನೀಸ್ ಕಂಟ್ರೋಲ್ಡ್ ಆಗಿರೋ ಈ ಒಂದು ಶ್ರೀಲಂಕಾದ ಕೊಲಂಬೋ ಪೋರ್ಟ್ ಜೊತೆ ಡೈರೆಕ್ಟ್ಲಿ ಕಾಂಪೀಟ್ ಮಾಡುತ್ತೆ. ಇದು ಲಾಜಿಸ್ಟಿಕ್ ಕಾಸ್ಟ್ ನ ಕಡಿಮೆ ಮಾಡಬಹುದು ಕೂಡ, ಅಡಿಷನಲ್ ರೆವಿನ್ಯೂ ಜನರೇಟ್ ಮಾಡುತ್ತೆ. ಮತ್ತೆ ಭಾರತದ ಒಂದು ಜಿಯೋ ಪೊಲಿಟಿಕಲ್ ಪೊಸಿಷನ್ ನಾವು ನೋಡಿದಾಗ ಇದಕ್ಕೆ ಜಾಸ್ತಿ ಸ್ಟ್ರೆಂತ್ ಕೂಡ ಕೊಡುತ್ತೆ. ಈಗ Adani Ports ನ ಪರ್ಸ್ಪೆಕ್ಟಿವ್ಸ್ ನಿಂದ ಈ ಒಂದು Vizhinjam ಕೇವಲ ಇನ್ನೊಂದು ಪೋರ್ಟ್ ಮಾತ್ರ ಅಲ್ಲ, ಇದೊಂದು ಡೈವರ್ಸಿಫಿಕೇಶನ್ ಕಡೆಗಿನ ದೊಡ್ಡ ಹೆಜ್ಜೆ ಅಂತ ಗೊತ್ತಾಗುತ್ತೆ. ನೋಡಿ, ಅದಾನಿ ಕಾರ್ಗೋ ವಾಲ್ಯೂಮ್ ನ ನಾವು ನೋಡಿದಾಗ 47% Mundra Port ನಿಂದ ಬರ್ತಾ ಇದೆ. ಇದು ವೆಸ್ಟ್ ಕೋಸ್ಟ್ ನಲ್ಲಿದೆ. ಅದೊಂದು ದೊಡ್ಡ ಕಾನ್ಸಂಟ್ರೇಷನ್ ರಿಸ್ಕ್. ಇನ್ನು ಸೌತ್ ಇಂಡಿಯಾದಲ್ಲಿರೋ ಈ Vizhinjam ಆ ರಿಸ್ಕ್ ನ ಹಂಚೋದಕ್ಕೆ ಸಹಾಯ ಸಹ ಮಾಡುತ್ತೆ. ಸೊ ಸ್ನೇಹಿತರೆ, ನೀವು ಈ ವಿಡಿಯೋನ ಇಲ್ಲಿವರೆಗೂ ನೋಡ್ತಾ ಇದ್ದೀರಾ ಅಂತಂದ್ರೆ ನೀವು ಈಗಾಗಲೇ ಬಿಸ್ನೆಸ್ ನ 85% ಅರ್ಥ ಮಾಡ್ಕೊಂಡಿದ್ದೀರಿ ಅಂತ ಅರ್ಥ. ಆದ್ರೆ ಉಳಿದ 15% ಕೂಡ ಅಷ್ಟೇ ಇಂಪಾರ್ಟೆಂಟ್ ಅಲ್ವಾ? ಮತ್ತೆ ಫ್ಯೂಚರ್ನಲ್ಲಿ ಅದೊಂದು ಮೇಜರ್ ಪ್ರಾಫಿಟಬಿಲಿಟಿ ಬೂಸ್ಟರ್ ಸಹ ಆಗ್ಬೋದು. ಯಾಕೆ ಅಂತಂದ್ರೆ ಅದಾನಿ ಕೇವಲ ಒಂದು ಪೋರ್ಟ್ ಆಪರೇಷನ್ಸ್ಗೆ ನಿಲ್ತಾ ಇಲ್ಲ. ಅವರ ವಿಷನ್ ನಾವು ನೋಡಿದಾಗ ಒಂದು ಫುಲ್ಲಿ ಇಂಟಿಗ್ರೇಟೆಡ್ ಲಾಜಿಸ್ಟಿಕ್ ಎಕೋಸಿಸ್ಟಮ್ನ ಬಿಲ್ಡ್ ಮಾಡೋದು ಅಂತ. ಇನ್ನು ಕಸ್ಟಮರ್ನ ವೇರ್ ಹೌಸ್ನಿಂದ ಹಿಡಿದು ಈ ಒಂದು ಗ್ಲೋಬಲ್ ಡೆಸ್ಟಿನೇಷನ್ ತನಕ ಎಂಡ್ ಟು ಎಂಡ್ ಸರ್ವಿಸ್ನ ಒದಗಿಸೋದು. ಹಾಗಿದ್ರೆ Adani Ports ಮತ್ತೆ ಒಂದು SEZ ನ ಉಳಿದ ಎರಡು ಸೆಗ್ಮೆಂಟ್ಗಳೇನಿದೆ ಅದನ್ನು ಸಹ ಅರ್ಥ ಮಾಡ್ಕೊಳ್ಳೋಣ. ನೋಡಿ, ಲಾಜಿಸ್ಟಿಕ್ ಮತ್ತೆ ಮರೀನ್ ಸರ್ವಿಸಸ್. ಈಗ ಲಾಜಿಸ್ಟಿಕ್ ಸೆಗ್ಮೆಂಟ್ ನಲ್ಲಿ ಅದಾನಿ ಇದನ್ನ ಸ್ವಂತದಾಗಿ ಮಾಡ್ಕೊಂಡಿದೆ. ನೋಡಿ, logistic parks, warehouses, agri silos, food grain stores ನ ಮಾಡಿಸೋದಕ್ಕೆ ಬಳಸುವಂತದ್ದು. ನೋಡಿ, ಇವ್ರು ಏನಿಲ್ಲ ಅಂದ್ರೂ ಕೂಡ 12 ಮಲ್ಟಿ ಮಾಡೆಲ್ ಲಾಜಿಸ್ಟಿಕ್ ಪಾರ್ಕ್ಸ್ ಅನ್ನ ಆಪರೇಟ್ ಮಾಡ್ತಿದ್ದಾರೆ. ಇವು ಮಲ್ಟಿಪಲ್ ಟ್ರಾನ್ಸ್ಪೋರ್ಟ್ ಮೋಡ್ಸ್ ಆಗಿರ್ಬೋದು, ರೋಡಿಂದ ಹೋಗೋದಾಗಿರ್ಬೋದು, ರೈಲ್ವೇಸ್ ಆಗಿರ್ಬೋದು, ಏರ್ ಮತ್ತೆ ಸಿ, ಇದನ್ನ ಸಪೋರ್ಟ್ ಮಾಡುವಂತಹ ಫೆಸಿಲಿಟೀಸ್ಗಳು. ಇದನ್ನ ಕಾರ್ಗೋ ಹ್ಯಾಂಡ್ಲಿಂಗ್ ಮತ್ತೆ ಮೂವ್ಮೆಂಟ್ಸ್ ನಾವು ನೋಡಿದಾಗ ಹೆಚ್ಚು ಎಫಿಷಿಯೆಂಟ್ ಮಾಡುತ್ತೆ. ಅವ್ರ ಹತ್ರ 31 lakh square feet of warehousing space ಕೂಡ ಇದೆ. ಇದರಿಂದ ಅವರು ಇಂಟಿಗ್ರೇಟೆಡ್ ಲಾಜಿಸ್ಟಿಕ್ ಅಲ್ಲಿ ಒಂದು ದೊಡ್ಡ ಪ್ಲೇಯರ್ ಕೂಡ ಆಗಿದ್ದಾರೆ. ನೋಡಿ, ಪ್ರಸ್ತುತ ಸಿಚುವೇಶನ್ ಅಲ್ಲಿ ನಾವು ನೋಡಿದಾಗ Adani Ports ತನ್ನ ಒಂದು ಲಾಜಿಸ್ಟಿಕ್ ಪಾರ್ಕ್ಸ್ ಮತ್ತೆ ವೇರ್ ಹೌಸಸ್ ನ ಎಕ್ಸ್ಪ್ಯಾಂಡ್ ಮಾಡೋದಕ್ಕೆ ಲ್ಯಾಂಡ್ ಅಕ್ವೈರ್ ಮಾಡ್ತಾ ಇದೆ. Q4 earnings ಕಾಲ್ನಲ್ಲಿ ಮ್ಯಾನೇಜ್ಮೆಂಟ್ ಕೊನೆಗೆ 20 ಮಲ್ಟಿ ಮೋಡಲ್ ಏನಿದೆ ಇದನ್ನ ಲಾಜಿಸ್ಟಿಕ್ಸ್ ಪಾರ್ಕ್ಸ್ ನ ಸೆಟಪ್ ಮಾಡುವಂತಹ ಪ್ಲಾನ್ಸ್ ಕೂಡ ಅನೌನ್ಸ್ ಮಾಡಿದೆ. ಇನ್ನು FY25 ನಲ್ಲಿ ಲಾಜಿಸ್ಟಿಕ್ ಸೆಗ್ಮೆಂಟ್ ನಾವು ನೋಡಿದಾಗ ಇಯರ್ ಆನ್ ಇಯರ್ 38.5% ರೆವಿನ್ಯೂನ ಗ್ರೋತ್ ರೆಕಾರ್ಡ್ ಕೂಡ ಮಾಡ್ಕೊಂಡಿದೆ. ನೋಡಿ, 2800 ಕ್ರೋರ್ಸ್ ತಲುಪಿದೆ ಅಂತ. ಈ ಸೆಗ್ಮೆಂಟ್ ನಾವು ನೋಡಿದಾಗ ಈಗ ಏನಿಲ್ಲ ಅಂದ್ರೂ ಕೂಡ ಕಂಪನಿಯ ಕಾನ್ಸಾಲಿಡೇಟೆಡ್ ರೆವಿನ್ಯೂಗೆ ಸುಮಾರು 9% ಕಾಂಟ್ರಿಬ್ಯೂಟ್ ಮಾಡುತ್ತೆ. ಬಿಸ್ನೆಸ್ ಏನೋ ವೇಗವಾಗಿ ಬೆಳೀತಾ ಇದೆ. ಇನ್ನು ಎಬಿಟಾ ಮಾರ್ಜಿನ್ಸ್ ನಾವು ನೋಡಿದಾಗ ಬೇಸಿಕಲಿ ಲೋ ಇದೆ ಅಂತ ಗೊತ್ತಾಗುತ್ತೆ, ವಿಶೇಷವಾಗಿ ಪೋರ್ಟ್ ಸೆಗ್ಮೆಂಟ್ಗೆ ಹೋಲಿಸಿದ್ರೆ. ಉದಾಹರಣೆಗೆ FY25ನಲ್ಲಿ ಡೊಮೆಸ್ಟಿಕ್ ಪೋರ್ಟ್ಸ್ 73% ಎಬಿಟಾ ಮಾರ್ಜಿನ್ನ ಹೊಂದಿದ್ರೆ, ಲಾಜಿಸ್ಟಿಕ್ಸ್ ಕೇವಲ 22% ಅನ್ನ ಹೊಂದಿತ್ತು. ಇದನ್ನ ಇಂಪ್ರೂವ್ ಮಾಡೋದಕ್ಕೆ ಕಂಪನಿ ಇತ್ತೀಚೆಗೆ ಟ್ರಕ್ಕಿಂಗ್ ಲಾಜಿಸ್ಟಿಕ್ಸ್ಗೆ ಎಂಟರ್ ಆಗ್ತಾ ಇದೆ. ಇನ್ನು Q3 FY25ನಲ್ಲಿ ನಾವು ನೋಡಿದಾಗ ಅವರು ಟ್ರಕ್ ಮ್ಯಾನೇಜ್ಮೆಂಟ್ ಸೊಲ್ಯೂಷನ್ ಲಾಂಚ್ ಮಾಡ್ತಿದ್ರು ಕೂಡ. ಇದೊಂದು ಡಿಜಿಟಲ್ ಪ್ಲಾಟ್ಫಾರ್ಮ್. ಇಲ್ಲಿ ಕಸ್ಟಮರ್ಸ್ ಏನಿರ್ತಾರೆ ಅಲ್ವಾ, ತಮ್ಮ ಒಂದು ಕಾರ್ಗೋ ಮೂಮೆಂಟ್ನ ಮ್ಯಾನೇಜ್ ಮಾಡೋದಕ್ಕೆ ಮತ್ತೆ ಟ್ರ್ಯಾಕ್ ಮಾಡ್ಬೋದು ಕೂಡ. ಇನ್ನು ಅರ್ನಿಂಗ್ ಕಾಲ್ಸ್ನಲ್ಲಿ ಈ ಒಂದು ಮ್ಯಾನೇಜ್ಮೆಂಟ್ ತಾವು ನಿಧಾನವಾಗಿ, ಅಂದರೆ ಟ್ರಾನ್ಸ್ಪೋರ್ಟ್ ಯುಟಿಲಿಟಿ ಏನಿರುತ್ತೆ ಅದರ ಒಂದು ಮಾಡೆಲ್ ಕಡೆಗೆ ಶಿಫ್ಟ್ ಆಗ್ತಿದೆ ಅಂತ ಹೇಳ್ತಿದ್ರು. ಅಂದ್ರೆ ಈ ಒಂದು ಅಸೆಟ್ನ ಸ್ವಂತದಾಗಿ ಮಾಡೋದ್ರ ಮೇಲೆ ಕಡಿಮೆ ಫೋಕಸ್ ಮಾಡಿ ಅಂತ. ಇನ್ನು ಟೆಕ್ ಎನಾಬಲ್ಡ್ ಸರ್ವಿಸ್ನ ನಾವು ನೋಡಿದಾಗ ಮತ್ತೆ ಆಪರೇಷನಲ್ ಕಂಟ್ರೋಲ್ನ ಆಫರ್ ಮಾಡೋದ್ರ ಮೇಲೆ ಹೆಚ್ಚಾಗಿ ಫೋಕಸ್ ಮಾಡೋದು. ಈ ಮಾಡೆಲ್ನ ನಾವು ನೋಡ್ತಿದೀವಿ ಅಂದ್ರೂ ಕೂಡ ಇದರ ಒಂದು ಅಸೆಟ್ ಲೈಟ್ ಆಗಿರೋದ್ರಿಂದ ಇದು ಕಂಪನಿಯ ರಿಟರ್ನ್ ಆನ್ ಕ್ಯಾಪಿಟಲ್ ಎಂಪ್ಲಾಯ್ಡ್ ಕೂಡ ಇಂಪ್ರೂವ್ ಮಾಡ್ಕೊಳ್ಬೋದು. ಸದ್ಯಕ್ಕೆ ಈ ಸೆಗ್ಮೆಂಟ್ಗೆ ಇದು ಕೇವಲ 6% ಇದೆ ಅಂತ ಗೊತ್ತಾಗುತ್ತೆ. ಇದು ತುಂಬಾ ಅಂಡರ್ಸ್ಟ್ಯಾಂಡಬಲ್, ಅಂದ್ರೆ ಅರ್ಥ ಆಗುತ್ತೆ. ಯಾಕೆ ಅಂದ್ರೆ ಇದು ಇನ್ನೂ ಕೂಡ ಕೆಪೆಕ್ಸ್ ಫೇಸ್ನಲ್ಲಿದೆ. ಇನ್ನು ಕ್ಯಾಪಿಟಲ್ ಲ್ಯಾಂಡ್, ವೇರ್ ಹೌಸಸ್ ಮತ್ತೆ ಲಾಜಿಸ್ಟಿಕ್ ಪಾರ್ಕ್ ಡೆವಲಪ್ಮೆಂಟ್ ಕಡೆಗೂ ಕೂಡ ಹೋಗ್ತಾ ಇದೆ ನೋಡಿ. ಈಗ ಮರೀನ್ ಸರ್ವಿಸಸ್ ಬಗ್ಗೆ ಮಾತಾಡೋಣ. ಪೋರ್ಟ್ ಅಲ್ಲಿ ಸೇಫ್ಟಿ ಮತ್ತೆ ಎಫಿಷಿಯನ್ಸಿ ಖಚಿತಪಡಿಸ್ಕೊಳ್ಬೇಕು ಅಂತಂದ್ರೆ ಅದು ಆಪರೇಷನ್ಸ್ ಇಂದ ನಡೆಯೋದು. ಅಂದ್ರೆ ಲಾರ್ಜ್ ಶಿಪ್ಸ್ ನ ಡಾಕ್ ಮಾಡೋದಕ್ಕೆ ಎಕ್ಸ್ಪರ್ಟ್ ಮರೀನ್ ಪೈಲಟ್ಸ್ಗಳು ಬೇಕು ಮತ್ತೆ ಸ್ಕಿಲ್ಡ್ ಆಪರೇಷನಲ್ ಟೀಮ್ಸ್ ಬೇಕು ಅಲ್ವಾ? ನೋಡಿ, ಆಪರೇಟಿಂಗ್ ಥಗ್ ಬೋಟ್ಸ್ ನಾವು ನೋಡಿದಾಗ mooring, unmooring, marine traffic control ಇದೆಲ್ಲವೂ ಕೂಡ ಮರೀನ್ ಸರ್ವಿಸಸ್ ಅಡಿಯಲ್ಲಿ ಬರುತ್ತೆ. Adani Ports ಈ ಒಂದು ಸ್ಪೇಸ್ ಅಲ್ಲಿ ಮುಖ್ಯವಾಗಿ ಮರ್ಜರ್ಸ್ ಅಂಡ್ ಆಕ್ವಿಸಿಷನ್ ಮೂಲಕ ಬೆಳೀತಾ ಇರೋದು. 2022ರಲ್ಲಿ ಅದು ಓಷನ್ ಸ್ಪಾರ್ಕಲ್ ಲಿಮಿಟೆಡ್ನ ಅಕ್ವೈರ್ ಮಾಡಿದ್ರು ಕೂಡ. ಇದು ಟೋಯಿಂಗ್, ಈ ಒಂದು ಶಿಪ್ ನ್ಯಾವಿಗೇಷನ್ ಏನಿರುತ್ತೆ ಮತ್ತೆ ಡ್ರೆಜಿಂಗ್ ಸರ್ವಿಸಸ್ನ ಆಫರ್ ಮಾಡೋ ಭಾರತದ ಲಾರ್ಜೆಸ್ಟ್ ಮರೀನ್ ಸರ್ವಿಸಸ್ ಕಂಪನಿ. ಅದಕ್ಕೆ ಒಮನ್, ಸೌದಿ ಅರೇಬಿಯಾ, ಶ್ರೀಲಂಕಾ, ಖತರ್, ಯೆಮೆನ್ ಮತ್ತೆ ಹಲವಾರು ಆಫ್ರಿಕನ್ ಪೋರ್ಟ್ಸ್ನಲ್ಲೂ ಕೂಡ ಇಂಟರ್ನ್ಯಾಷನಲ್ ಆಪರೇಷನ್ಸ್ಗಳಿದೆ. ಅಕ್ಟೋಬರ್ 2024ರಲ್ಲಿ Adani Ports ಸಿಂಗಾಪುರ್ ಬೇಸ್ಡ್ ಆಗಿರೋ ಈ ಒಂದು ಆಸ್ಟ್ರೋ ಆಫ್ ಶೋರ್ನಲ್ಲಿ 80% ಸ್ಟೇಕ್ ಕೂಡ ಅಕ್ವೈರ್ ಮಾಡ್ತು. ಇದರ ಹತ್ರ ನಾವು ನೋಡಿದಾಗ 26 ವೆಸಲ್ಸ್ಗಳ ಫ್ಲೀಟ್ ಕೂಡ ಇದೆ. ಸದ್ಯಕ್ಕೆ Adani Ports ಹತ್ರ 115 ವೆಸಲ್ಸ್ ಇದೆ ಮತ್ತೆ FY27 ರ ಹೊತ್ತಿಗೆ 150 ವೆಸಲ್ಸ್ನ ದಾಟುವಂತಹ ಗುರಿ ಸಹ ಹೊಂದಿದೆ. FY27 ರ ಹೊತ್ತಿಗೆ ನಾವು ನೋಡಿದಾಗ ಮರೀನ್ ರೆವಿನ್ಯೂ ಟ್ರಿಪಲ್ ಆಗಿ 3,300 ಕ್ರೋರ್ಸ್ ಆಗಲಿದೆ ಅಂತ ಕಂಪನಿ ಕೂಡ ಎಕ್ಸ್ಪೆಕ್ಟ್ ಮಾಡ್ತಿದೆ. ಹಾಗೆ Q4 FY25 earning ಕಾಲ್ಸ್ನಲ್ಲಿ ಮರೀನ್ ಸೆಗ್ಮೆಂಟ್ನ ಒಂದು ಗೆಸ್ಟೇಷನ್ ಪೀರಿಯಡ್ ಮುಗ್ದಿದೆ ಮತ್ತೆ ಅದು ಈಗ ಸ್ಕೇಲ್ ಆಗೋದಕ್ಕೆ ರೆಡಿ ಆಗ್ತಿದೆ ಅಂತ ಅವರು ಕೂಡ ಮೆನ್ಷನ್ ಮಾಡಿದ್ರು. ನಾವು ಝೂಮ್ ಔಟ್ ಮಾಡಿ Adani Ports ಮೂರು ಸೆಗ್ಮೆಂಟ್ಸ್ ನೋಡಿದೀವಿ, ಅಂದ್ರೆ ಪೋರ್ಟ್ಸ್, ಲಾಜಿಸ್ಟಿಕ್ಸ್ ಮತ್ತೆ ಮರೀನ್. ನೋಡಿದ್ರೆ ಒಂದು ವಿಷಯ ಕ್ಲಿಯರ್ ಆಗುತ್ತೆ, ಕಂಪ್ನಿಗೆ ಶಿಪ್ಪಿಂಗ್ ವ್ಯಾಲ್ಯೂ ಚೈನ್ ಮೇಲೆ ಕಂಪ್ಲೀಟ್ ಕಂಟ್ರೋಲ್ ಬೇಕು ಅಂತ. ಅವರು ತಮ್ಮ ಒಂದು ಕೋರ್ ಪಾರ್ಟ್ ಬಿಸ್ನೆಸ್ ನ ಸ್ಟ್ರೆಂತ್ ಮಾಡುವಂತಹ ಪ್ರತಿಯೊಂದು ಬಿಸ್ನೆಸ್ ಲೈನ್ಗೂ ಎಕ್ಸ್ಪ್ಯಾಂಡ್ ಆಗ್ತಿದ್ದಾರೆ.
ಆದ್ರೆ ಅವರು ಇನ್ನೂ ಕೂಡ ಎಂಟರ್ ಆಗದ ಒಂದು ಲೈನ್ ಇದೆ, ಫ್ರೈಟ್ ಫಾರ್ವರ್ಡಿಂಗ್. ಇತ್ತೀಚಿನವರೆಗೆ ಅದಾನಿ ಹತ್ರ ಭಾರತದ ಒಳಗಡೆ ಟ್ರಾನ್ಸ್ಶಿಪ್ಮೆಂಟ್ಗಳಿಗೆ ನಾವು ನೋಡಿದಾಗ ಇನ್ಫ್ರಾಸ್ಟ್ರಕ್ಚರ್ ಖಂಡಿತವಾಗ್ಲೂ ಇರಲಿಲ್ಲ. ಆದ್ರೆ ಈಗ Vizhinjam Ports ನ ಡೆವಲಪ್ಮೆಂಟ್ ಒಂದಿಗೆ ಅವರಿಗೆ ಕೊನೆಗೂ ಕೂಡ ಆ ಕೆಪಾಬಿಲಿಟಿ ಸಿಕ್ಕಿದೆ ನೋಡಿ. ಅದರ ಜೊತೆಗೆ ನಾವು ನೋಡಿದಾಗ ಇಂಟರ್ನ್ಯಾಷನಲ್ ಬಂದರುನಲ್ಲಿ, ಅಂದ್ರೆ ಪೋರ್ಟ್ಸ್ ಅಂತ ಏನ್ ಹೇಳ್ತೀವಿ, ಅವರು ಬೆಳೀತಿರುವ ಒಂದು ಪ್ರೆಸೆನ್ಸ್ ಸೇರ್ಕೊಂಡಿದೆ. ಅಂದ್ರೆ ಈ ಒಂದು ಫ್ರೈಟ್ ಫಾರ್ವರ್ಡಿಂಗ್ ಒಂದು ತುಂಬಾನೇ ಲಾಜಿಕಲ್ ನೆಕ್ಸ್ಟ್ ಸ್ಟೆಪ್ ಆಗುತ್ತೆ. ಫ್ರೈಟ್ ಫಾರ್ವರ್ಡರ್ಸ್ ಮೂಲತಃ ನಾವು ನೋಡಿದಾಗ ಇಂಟರ್ಮೀಡಿಯೇರಿಯಸ್ ಅಂತ ಹೇಳ್ತೀವಿ. ಇವರು ಇಂಟರ್ನ್ಯಾಷನಲ್ ಶಿಪ್ಮೆಂಟ್ ಪ್ರಾಸೆಸ್ನ ಎಂಡ್ ಟು ಎಂಡ್ ಮ್ಯಾನೇಜ್ ಮಾಡ್ತಾರೆ. ಟ್ರಾನ್ಸ್ಪೋರ್ಟೇಷನ್ ಇಂದ ಹಿಡಿದು ಮತ್ತೆ ಡಾಕ್ಯುಮೆಂಟೇಶನ್ ತನಕ, ಅದಾದ್ಮೇಲೆ ಕಸ್ಟಮ್ಸ್ ಕ್ಲಿಯರೆನ್ಸ್ ಇಂದ ಇನ್ನು ಮುಂದಾಚೆಗೆ ಏನೇನೆಲ್ಲ ಇರುತ್ತೆ ಪ್ರತಿಯೊಂದನ್ನು ಕೂಡ ಇವರೇ ಹ್ಯಾಂಡಲ್ ಮಾಡೋದು. ಇವತ್ತು ಭಾರತದ ಒಂದು ಫ್ರೈಟ್ ಫಾರ್ವರ್ಡಿಂಗ್ ನಾವು ನೋಡಿದಾಗ ಮಾರ್ಕೆಟ್ನ 70% DHL ಏನಿದೆ, ಇದು DB Schenker, Panalpina, Nippon Express ಮತ್ತೆ ಯೂಸನ್ ಲಾಜಿಸ್ಟಿಕ್ ತರದ ಫಾರಿನ್ ಕಂಪನಿಗಳಿಂದ ಕಂಟ್ರೋಲ್ಡ್ ಆಗಿದೆ. ಈ ಸ್ಪೇಸ್ ಅಲ್ಲಿರೋ ಒಂದೇ ಒಂದು ಮೇಜರ್ ಇಂಡಿಯನ್ ಪ್ಲೇಯರ್ ಅಂತಂದ್ರೆ ಅದು all cargo logistics. Adani Ports ಈ ಸ್ಪೇಸ್ಗೆ ಎಂಟರ್ ಆದ್ರೆ ಅದು ಅವರಿಗೆ ಎರಡು ವಿಷಯಗಳನ್ನ ಸಾಧಿಸೋದಕ್ಕೆ ಸಹಾಯ ಮಾಡುತ್ತೆ. ಬೆಟರ್ ROCE, ಯಾಕೆ ಅಂತಂದ್ರೆ ಫ್ರೈಟ್ ಫಾರ್ವರ್ಡಿಂಗ್ ಒಂದು ಅಸೆಟ್ ಲೈಟ್ ಬಿಸ್ನೆಸ್ ಅಲ್ವಾ. ಇನ್ನು ಹೈಯರ್ ರೆವಿನ್ಯೂ ಪರ್ ಕಸ್ಟಮರ್, ಒಂದು ಒನ್ ಸ್ಟಾಪ್ ಅಂದ್ರೆ end to end shipping solution ನ ಆಫರ್ ಮಾಡೋದ್ರಿಂದ. ಇನ್ನು ಹೈಯರ್ ರೆವಿನ್ಯೂ ಪರ್ ಕಸ್ಟಮರ್, ಒಂದು one stop end to end shipping solution offer ಮಾಡೋದ್ರಿಂದ. ಈ ಎಲ್ಲಾ ಮೂವ್ಸ್ಗಳೇನಿದೆ, ಚಲನೆಗಳು Adani Ports ನ ಒಂದು ಲಾಂಗ್ ಟರ್ಮ್ ವಿಷನ್ ನ ಸೂಚಿಸುತ್ತೆ. ಒಂದು integrated shipping and logistic ecosystem ನ ಕ್ರಿಯೇಟ್ ಮಾಡಿಕೊಂಡು ಕೊನೆಗೆ ಪ್ರಪಂಚದ ಒಂದು largest ports and logistics platform ಆಗೋದು. ಈ ವಿಷನ್ ನ ಸಪೋರ್ಟ್ ಮಾಡೋದಕ್ಕೆ ಕಂಪನಿ ತನ್ನ Q4 FY25 investor presentations ನಲ್ಲಿ FY26 ರ ರೆವಿನ್ಯೂ ಮತ್ತೆ ಎಬಿಟಾ ಗೈಡೆನ್ಸ್ ಅನ್ನ ಶೇರ್ ಮಾಡ್ಕೊಂಡಿದೆ. ಇದನ್ನ ನೋಡಿ, ಇತ್ತೀಚೆಗೆ Adani Ports 36,000 crores revenue ಮತ್ತೆ 21,000 crores EBITDA guidance ಅನ್ನ ಕೊಟ್ಟಿದೆ. ಅವರ FY25 ನಂಬರ್ಸ್ಗೆ ನಾವು ಹೋಲಿಸಿದ್ರೆ ಕಂಪನಿ ರೆವಿನ್ಯೂ ಅಲ್ಲಿ 16% year on year growth ಅನ್ನ ಎಕ್ಸ್ಪೆಕ್ಟ್ ಮಾಡ್ತಿದೆ ಅಂತ. ಆದ್ರೆ ಎಬಿಟಾ ಗ್ರೋತ್ ಕೇವಲ 9.5% ಇರುವಂತಹ ಎಕ್ಸ್ಪೆಕ್ಟೇಷನ್ಸ್ ಕೂಡ ಇದೆ. ಇದು FY25 ನಲ್ಲಿ ಕಂಡಂತಹ 20% year on year growth ನ ಹೆಚ್ಚು ಕಡಿಮೆ ಅರ್ಧದಷ್ಟು. ಇದು ಬರೋ ವರ್ಷದಲ್ಲಿ ಕಂಪನಿಯ ಆಪರೇಟಿಂಗ್ ಎಕ್ಸ್ಪೆನ್ಸ್ ನ ಜಾಸ್ತಿ ಮಾಡಬಹುದು ಅಂತಾನೂ ಕೂಡ ಇಲ್ಲಿ ಸೂಚಿಸ್ತಾ ಇದೆ. ಹಾಗೇನೆ ಕಂಪನಿ ಹೊಸ ರಿಪೋರ್ಟಿಂಗ್ ಲೈನ್ಸ್ ನ ಇಂಟ್ರೊಡ್ಯೂಸ್ ಮಾಡೋದಾಗ ಕೂಡ ಅನೌನ್ಸ್ ಮಾಡ್ತಿದೆ. ಅವರ ಇನ್ವೆಸ್ಟರ್ ಪ್ರೆಸೆಂಟೇಷನ್ಸ್ ಇಂದ ಇಲ್ಲೊಂದು ಸ್ಕ್ರೀನ್ ಶಾಟ್ ಇದೆ. ಈ ಹೊಸ ರಿಪೋರ್ಟಿಂಗ್ ಸೆಗ್ಮೆಂಟ್ಸ್ ನಮ್ ತರದ ರಿಟೇಲ್ ಇನ್ವೆಸ್ಟರ್ಸ್ಗೆ Adani Ports ಬಿಸ್ನೆಸ್ ನ ಇನ್ನೂ ಡೀಟೇಲ್ಡ್ ಆಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡಬೇಕು ಅಂತ ಒಂದು ಭರವಸೆ. ಈಗ ಅದಾನಿಯ ವಿಷನ್ ಖಂಡಿತವಾಗ್ಲೂ ಕೂಡ ಆಂಬಿಷಿಯಸ್ ಆಗಿ ಕಾಣ್ತಾ ಇದೆ. ಆದ್ರೆ ಸ್ಪಷ್ಟವಾಗಿ ಭಾರತದ ಪೋರ್ಟ್ಸ್ ಮತ್ತೆ ಲಾಜಿಸ್ಟಿಕ್ ಸ್ಪೇಸ್ ಅಲ್ಲಿರೋ ಆಪರ್ಚುನಿಟಿಯನ್ನ ನೋಡ್ತಿರೋದು ಅದಾನಿ ಒಬ್ರು ಮಾತ್ರ ಅಲ್ಲ. ಅಂದ್ರೆ JSW infrastructure ಕೂಡ ಸ್ಟ್ರಾಂಗ್ ಇಂಟ್ರೆಸ್ಟ್ ಅನ್ನ ತೋರಿಸ್ತಿದೆ. JSW infra ತನ್ನ ಬಿಸ್ನೆಸ್ ನ ಫಾಸ್ಟ್ ಫೇಸ್ ನಲ್ಲಿ ಬೆಳೀತಾ ಇದೆ. FY25 ನಲ್ಲಿ ಅದು 4,800 crores revenue ಮತ್ತೆ 1,500 crores net profit ನ ರಿಪೋರ್ಟ್ ಮಾಡಿದೆ. ಒಂದೇ ವರ್ಷದಲ್ಲಿ ರೆವಿನ್ಯೂ 20% ಬೆಳೆದಿದೆ, ಎಬಿಟಾ 17%, ಹಾಗೆ ನೆಟ್ ಪ್ರಾಫಿಟ್ ಅನ್ನು ನಾವು ನೋಡಿದಾಗ 31% ಜಂಪ್ ಆಗಿದೆ. ಈ ರೆವಿನ್ಯೂ ಗ್ರೋತ್ ನಾವು ನೋಡಿದಾಗ Adani Ports ಗಿಂತ ಇದು ಫಾಸ್ಟರ್ ಆಗಿದೆ ನೋಡಿ.
JSW originally ತನ್ನ ಒಂದು ಪೋರ್ಟ್ಸ್ ಬಿಸ್ನೆಸ್ನ ತಮ್ಮದೇ ಗ್ರೂಪ್ ಕಂಪನಿಗಳಿಗೆ ತೋರಿಸ್ತಿರೋದು. ವಿಶೇಷವಾಗಿ ಸ್ಟೀಲ್ ಎಕ್ಸ್ಪೋರ್ಟ್ ಆರ್ಡರ್ಸ್ಗಾಗಿ ಸರ್ವ್ ಮಾಡೋದಕ್ಕೂ ಸಹ ಶುರು ಮಾಡ್ಕೊಂಡಿತ್ತು. ಅವರು ಥರ್ಡ್ ಪಾರ್ಟಿ ಪೋರ್ಟ್ ಸರ್ವಿಸಸ್ ಮೇಲೆ ಖರ್ಚು ಮಾಡ್ತಿದ್ರು ಕೂಡ, ಮತ್ತೆ ಆಪರೇಷನಲ್ ಇನ್ಎಫಿಷಿಯನ್ಸೀಸ್ ಕೂಡ ಎದುರಿಸ್ತಾ ಇದ್ರು. ಸೊ ಅವ್ರ ಬದಲಿಗೆ ತಮ್ಮದೇ ಆದ ಒಂದು ಪೋರ್ಟ್ ಇನ್ಫ್ರಾಸ್ಟ್ರಕ್ಚರ್ ಏನಿದೆ ಅದನ್ನ ಬಿಲ್ಡ್ ಮಾಡೋದಕ್ಕೆ ಡಿಸೈಡ್ ಮಾಡಿದ್ರು. ಇನ್ನು FY24ನಲ್ಲಿ ನಾವು ನೋಡಿದಾಗ JSW ಇನ್ಫ್ರಾದ ಕಾರ್ಗೋದಿಂದ ಅಂದ್ರೆ 60% JSW ಗ್ರೂಪ್ಗಾಗಿನೇ ಹ್ಯಾಂಡಲ್ಡ್ ಆಗಿತ್ತು ಅಂತ. ಆದರೆ ಅದು ವೇಗವಾಗಿ ಕಡಿಮೆ ಆಗ್ತದೆ. FY25ನಲ್ಲಿ JSW group ಮತ್ತು ಥರ್ಡ್ ಪಾರ್ಟಿ ಕಸ್ಟಮರ್ಸ್ನ ಈ ನಡುವಿನ ಒಂದು ಸ್ಪ್ಲಿಟ್ ಹೆಚ್ಚು ಕಡಿಮೆ 50-50 ಇತ್ತು. ಇನ್ನು 2024ರಲ್ಲಿ JSW infra Navkar ಕೋಆಪರೇಷನ್ಸ್ ಲಿಮಿಟೆಡ್ನಲ್ಲಿ 70% ಸ್ಟೇಕ್ನ ಅಕ್ವೈರ್ ಮಾಡಿಕೊಂಡು ಲಾಜಿಸ್ಟಿಕ್ ಸೆಗ್ಮೆಂಟ್ಗೂ ಕೂಡ ಎಂಟರ್ ಆಯಿತು. ಇದು ಲಾಜಿಸ್ಟಿಕ್ ಅಲ್ಲಿ ಅದಾನಿ ಪೋರ್ಟ್ಸ್ಗೆ ಕಾಂಪಿಟೇಷನ್ ನಾವು ನೋಡಿದಾಗ ಡೈರೆಕ್ಟ್ ಆಗಿ ಬರ್ತಿದೆ ಅಂತ ಅನ್ಸುತ್ತೆ. ಹಾಗೆ JSW ಇನ್ಫ್ರಾದ ಡೆಟ್ ಪ್ರೊಫೈಲ್ ನಾವು ನೋಡಿದಾಗ ಅದಾನಿ ಪೋರ್ಟ್ಸ್ಗಿಂತ ತುಂಬಾ ಸ್ಟ್ರಾಂಗ್ ಆಗಿದೆ. ಇನ್ನು FY25ನಲ್ಲಿ JSWನ ಒಂದು net debt to operating EBITDA ನಾವು ನೋಡಿದಾಗ ಕೇವಲ 0.65x ಇತ್ತು. ಇದು ಅದಾನಿ ಪೋರ್ಟ್ಸ್ಗೆ ಹೋಲಿಸಿದ್ರೆ 1.9xಗೆ ಜಾಸ್ತಿ ಅಂತ ಗೊತ್ತಾಗುತ್ತೆ. ಪಾರ್ಟ್ 2, ಪೋರ್ಟ್ ಸೆಕ್ಟರ್ನಲ್ಲಿ ಯಾಕೆ ಇಷ್ಟೊಂದು ಕೆಪೆಕ್ಸ್ ಬಂಡವಾಳ? ಈ ಸೆಕ್ಟರ್ನ ಕಂಪನಿ ಯಾಕೆ ಇಷ್ಟೊಂದು ಅಗ್ರೆಸಿವ್ಲಿ ಇನ್ವೆಸ್ಟ್ ಮಾಡ್ತಿದೆ? ಈ ಕೆಪೆಕ್ಸ್ ಹಿಂದಿರೋ ಗ್ರೋತ್ ಡ್ರೈವರ್ಸ್ ಯಾರ್ಯಾರು? ನೋಡಿ, ಭಾರತದಲ್ಲಿ ಸದ್ಯಕ್ಕೆ 12 ಮೇಜರ್ ಪೋರ್ಟ್ಸ್ಗಳಿದೆ ಮತ್ತೆ 200 ನಾನ್ ಮೇಜರ್ ಪೋರ್ಟ್ಸ್ ಇದೆ. ಮೇಜರ್ ಪೋರ್ಟ್ಸ್ ಸೆಂಟ್ರಲ್ ಗೌರ್ಮೆಂಟ್ ಅಡಿಯಲ್ಲಿ ಬರುತ್ತೆ ಮತ್ತೆ ನಾನ್ ಮೇಜರ್ ಪೋರ್ಟ್ಸ್ ಆಯಾ ಒಂದು ಸ್ಟೇಟ್ ಗೌರ್ಮೆಂಟ್ಸ್ ಅಡಿಯಲ್ಲಿ ಬರುತ್ತೆ. ನೋಡಿ, FY24 ಮತ್ತೆ 25ನಲ್ಲಿ ನಾವು ನೋಡಿದಾಗ ಮೇಜರ್ ಪೋರ್ಟ್ಸ್ಗಳಿಂದ ಈ ಒಂದು ಕಾರ್ಗೋ ಹ್ಯಾಂಡ್ಲಿಂಗ್ 4.5% ಬೆಳೆದಿದೆ. ಇನ್ನು FY23 ಮತ್ತೆ 24 ಹೊತ್ತಿಗೆ ನಾವು ನೋಡಿದಾಗ 819 ಮಿಲಿಯನ್ ಟನ್ಸ್ನಿಂದ FY24 ಮತ್ತೆ 25ನಲ್ಲಿ 855 ಮಿಲಿಯನ್ ಟನ್ಸ್ಗಳಿಗೆ ಹೋಗಿದೆ. ಈ ಒಂದು ಬೆಳವಣಿಗೆನ ನಾವು ನೋಡಿದಾಗ ಎರಡು ಮೇಜರ್ ರೀಸನ್ಸ್ ಇದೆ. ಅಂದ್ರೆ ಮೊದಲನೇದು ಹೆಚ್ಚುತ್ತಿರುವ ಒಂದು ಎಕ್ಸ್ಪೋರ್ಟ್ಸ್ ಮತ್ತೆ ಎರಡನೇದು ಸಪೋರ್ಟಿವ್ ಗೌರ್ಮೆಂಟ್ ಪಾಲಿಸೀಸ್. FY25ನಲ್ಲಿ ಭಾರತದ ಒಂದು ಟೋಟಲ್ ಎಕ್ಸ್ಪೋರ್ಟ್ಸ್ ನೋಡಿದಾಗ ಸುಮಾರು $825 ಬಿಲಿಯನ್ ತಲುಪಿತ್ತು. ಅಂದ್ರೆ ನಮ್ಮ ಹಿಸ್ಟ್ರಿಯಲ್ಲಿ ಹೈಯೆಸ್ಟ್ ಅಂತ. ಸಹಜವಾಗಿ ಎಕ್ಸ್ಪೋರ್ಟ್ಸ್ ಬೆಳೆದ ಹಾಗೆ ಪೋರ್ಟ್ ಡಿಮ್ಯಾಂಡ್ ಕೂಡ ಇನ್ಕ್ರೀಸ್ ಆಗುತ್ತೆ ಅಲ್ವಾ? ಈ ಹೆಚ್ಚಾಗ್ತಿರೋ ಡಿಮ್ಯಾಂಡ್ನ ಹ್ಯಾಂಡಲ್ ಮಾಡೋದಕ್ಕೆ ನಮಗೆ ವರ್ಲ್ಡ್ ಕ್ಲಾಸ್ ಪೋರ್ಟ್ ಇನ್ಫ್ರಾಸ್ಟ್ರಕ್ಚರ್ ಬೇಕು. ಮತ್ತೆ ಅದಕ್ಕೋಸ್ಕರನೇ ಈ ಒಂದು ಗೌರ್ಮೆಂಟ್ ಪಾಲಿಸಿ ಮತ್ತೆ ಪ್ರೈವೇಟ್ ಪ್ಲೇಯರ್ಸ್ಗೆ ಒಂದು ಫೈನಾನ್ಷಿಯಲ್ ಸಪೋರ್ಟ್ ಕ್ರೂಷಿಯಲ್ ಕೂಡ ಆಗಿದೆ. ಹಾಗೆ ಸರ್ಕಾರ ಈ ಒಂದು ಡೈರೆಕ್ಷನ್ಸ್ನಲ್ಲಿ ಜಾಸ್ತಿ ಸ್ಟೆಪ್ಸ್ ಅನ್ನು ಕೂಡ ತಗೊಂಡಿದೆ. ಇದನ್ನೆಲ್ಲ ಇಂಪ್ರೂವ್ ಮಾಡೋದಕ್ಕೆ ಸರ್ಕಾರ ತಗೊಳ್ತಿರೋ ಇನಿಷಿಯೇಟಿವ್ಸ್ ಆದ್ರೂ ಏನು ಅಂತ ನೋಡೋಣ. ಸಾಗರ್ ಮಾಲಾ ಪ್ರೋಗ್ರಾಮ್ 2015 ಫೋಕಸ್ ಮಾಡಿರೋದು ಪೋರ್ಟ್ ಮಾಡರ್ನೈಸೇಷನ್ ಮತ್ತೆ ಕೋಸ್ಟಲ್ ಡೆವಲಪ್ಮೆಂಟ್. ಇದರ ಅಡಿಯಲ್ಲಿ 839 ಪ್ರಾಜೆಕ್ಟ್ಸ್ ಅನ್ನು ನಡೆಸ್ತಿದೆ. ಅಂದ್ರೆ ಎಸ್ಟಿಮೇಟೆಡ್ ಇನ್ವೆಸ್ಟ್ಮೆಂಟ್ ಅಂತ ಬಂದಾಗ 6 ಲ್ಯಾಕ್ಸ್ ಕ್ರೋರ್ಸ್. ಅಂದ್ರೆ ಈ ಒಂದು PM Gati Shakti plan ಅನ್ನೋದ್ರಲ್ಲಿ 2021ರಲ್ಲಿ ಲಾಂಚ್ ಮಾಡಿರೋದು. ಇನ್ನು 100 ಲ್ಯಾಕ್ ಕ್ರೋರ್ಸ್ ನಾವು ನೋಡಿದಾಗ ಮಲ್ಟಿ ಮಾಡೆಲ್ ಕನೆಕ್ಟಿವಿಟಿ ಪ್ರೋಗ್ರಾಮ್ ನ ನಡೆಸ್ತಿದೆ. ಫೋಕಸ್ ಬಂದಿರೋದು ರೋಡ್ ಆಗಿರ್ಬೋದು, ರೈಲ್ವೆ ಆಗಿರ್ಬೋದು, ಪೋರ್ಟ್ಸ್ ಮತ್ತೆ ಏರ್ಪೋರ್ಟ್ಸ್ ಮತ್ತೆ ಎಕನಾಮಿಕ್ ಝೋನ್ ಸುತ್ತಮುತ್ತಲ, ಅಂದ್ರೆ ಒಂದು ಲಾಜಿಸ್ಟಿಕ್ಸ್ ಏನಿರುತ್ತೆ ಅದರ ಒಂದು ಇನ್ಫ್ರಾಸ್ಟ್ರಕ್ಚರ್ ನಡೆಸುವಂತದ್ದು. ಮರಿಟೈಮ್ ಸೆಕ್ಟರ್ ಡೆವಲಪ್ಮೆಂಟ್ಗಾಗಿ 150 ಇನಿಷಿಯೇಟಿವ್ಸ್ ಅನ್ನ ತಗೊಂಡಿದೆ. ಇನ್ನು ಗೋಲ್ಸ್ ನ ನಾವು ನೋಡಿದಾಗ ಕಾರ್ಗೋ ಕೆಪಾಸಿಟಿ ಬೂಸ್ಟ್ ಮಾಡೋದು, ಕಾಸ್ಟ್ನ ಕಡಿಮೆ ಮಾಡ್ಕೊಳ್ಳೋದು ಮತ್ತು is of doing business ಏನಿರುತ್ತೆ ಅದನ್ನು ಇಂಪ್ರೂವ್ ಮಾಡೋದು ಮತ್ತು ಇಂಡಿಯನ್ ಶಿಪ್ಪಿಂಗ್ನ ಒಂದು ಗ್ಲೋಬಲಿ ಕಾಂಪಿಟೇಟಿವ್ ಮಾಡ್ಕೊಳ್ಳೋದು, ಅಂದರೆ ನ್ಯಾಷನಲ್ ಲಾಜಿಸ್ಟಿಕ್ ಪಾಲಿಸಿ 2022 ಪ್ರಕಾರ. ಇನ್ನು ಭಾರತದ ಕರೆಂಟ್ ಲಾಜಿಸ್ಟಿಕ್ ಕಾಸ್ಟ್ ನಾವು ನೋಡಿದಾಗ GDPಯ 13 to 14% ಇದೆ. ಗ್ಲೋಬಲ್ ಆವರೇಜ್ ಅಲ್ಲಿ ನಾವು ನೋಡಿದಾಗ 8 to 9% ಇದೆ. ಇದರ ಗೋಲ್ ಬಂದು ಲಾಜಿಸ್ಟಿಕ್ ಕಾಸ್ಟ್ನ ಕಡಿಮೆ ಮಾಡಿಕೊಂಡು ಈ ಒಂದು ಲಾಜಿಸ್ಟಿಕ್ ಪರ್ಫಾರ್ಮೆನ್ಸ್ ಇಂಡೆಕ್ಸ್ ಅಲ್ಲಿ ಭಾರತದ ರ್ಯಾಂಕ್ನ ಇಂಪ್ರೂವ್ ಮಾಡ್ಕೊಳ್ಳೋದು. ಹಾಗಿದ್ರೆ ಟಾರ್ಗೆಟ್ 2030ರ ಹೊತ್ತಿಗೆ ಭಾರತವನ್ನ ಟಾಪ್ 25 ಲಾಜಿಸ್ಟಿಕ್ ಕಂಟ್ರೀಸ್ಗಳಲ್ಲಿ ಒಂದಾಗ್ಸೋದು ಅಂತ. ಅಂದ್ರೆ ಮರಿಟೈಮ್ ಡೆವಲಪ್ಮೆಂಟ್ ಫಂಡ್ ಬಡ್ಜೆಟ್ 2025ರ ಮೂಲಕ ಇದನ್ನ ನಡೆಸಿರೋದು. ಸೈಜ್ನ ನಾವು ನೋಡಿದಾಗ 25,000 ಕ್ರೋರ್ಸ್ ಏನಿದೆ ಅದನ್ನ 49% ಗೌರ್ಮೆಂಟ್ ಕಾಂಟ್ರಿಬ್ಯೂಷನ್ ಮಾಡ್ತಿದೆ ಅಂತ. 51% ಪೋರ್ಟ್ ಅಥಾರಿಟೀಸ್ ಮತ್ತೆ ಪ್ರೈವೇಟ್ ಪ್ಲೇಯರ್ಸ್ಗಳಿಂದ ಬರ್ತಿರುವಂಥದ್ದು. ಇನ್ನು ಇದರ ಫೋಕಸ್ ನಾವು ನೋಡಿದಾಗ ಡೊಮೆಸ್ಟಿಕ್ ಶಿಪ್ ಬಿಲ್ಡಿಂಗ್ ಬೂಸ್ಟ್ನ ಮಾಡೋದು ಮತ್ತೆ ಮರಿಟೈಮ್ ಇನ್ಫ್ರಾಸ್ಟ್ರಕ್ಚರ್ ಏನಿರುತ್ತೆ ಅದನ್ನ ಬಿಲ್ಡ್ ಮಾಡೋದು. ಹಾಗಿದ್ರೆ ಸರ್ಕಾರ ಸಪೋರ್ಟ್ನ ದೃಶ್ಯ ಪರಿಣಾಮ ಆದ್ರೂ ಯಾವ ರೀತಿ ಇದೆ ನೋಡಿ. ಪೋರ್ಟ್ ಟರ್ನ್ ಅರೌಂಡ್ ಟೈಮ್ ನಾವು ನೋಡಿದಾಗ ಕಳೆದ 10 ವರ್ಷಗಳಲ್ಲಿ 48% ಇಂಪ್ರೂವ್ ಆಗಿದೆ. 2014 ಮತ್ತು 15ರ 96 ಅವರ್ಸ್ ಇಂದ ಈಗ ಕೇವಲ 49.5 ಅವರ್ಸ್ಗೆ ಬಂದಿರೋದು. ಇನ್ನು ಪೋರ್ಟ್ಸ್ಗಳಲ್ಲಿ ಈ ಒಂದು ಐಡಲ್ ಟೈಮ್ 29% ಡ್ರಾಪ್ ಆಗಿದೆ. ವರ್ಲ್ಡ್ ಬ್ಯಾಂಕ್ನ ಶಿಪ್ಮೆಂಟ್ ಈ ಒಂದು ಲಾಜಿಸ್ಟಿಕ್ ಇಂಡೆಕ್ಸ್ನಲ್ಲಿ ಭಾರತದ ಒಂದು ಗ್ಲೋಬಲ್ ರ್ಯಾಂಕ್ ಇಂಪ್ರೂವ್ ಆಗಿದೆ ಗೊತ್ತಾ? 2014ರ 44th 2023ಯಲ್ಲಿ 22ndಗೆ ಆಗಿದೆ ಅಂತಂದ್ರೆ ಈ ಚಾಲೆಂಜಸ್ಗಳು ಎಷ್ಟು ಫಾಸ್ಟ್ ಆಗಿ ಇಂಪ್ರೂವ್ ಆಗಿದೆ ಅನ್ನೋದನ್ನ ನೀವೇ ನೋಡಿ. ಲಾಸ್ಟ್ ಮೈಲ್ ಕನೆಕ್ಟಿವಿಟಿ ಇಶ್ಯೂಸ್ ಇದನ್ನ ನಾವು ನೋಡಿದಾಗ ಹಲವಾರು ಬಂದರುಗಳು, ಪೋರ್ಟ್ಸ್ ಏನಿದೆ ರೈಲ್ ಅಥವಾ ಹೈವೇಸ್ಗಳಿಗೆ ಪೂರ್ಲಿ ಕನೆಕ್ಟೆಡ್ ಆಗಿದೆ. ಎಕ್ಸಾಂಪಲ್, ಈ ಒಂದು ಜವಾಹರ್ಲಾಲ್ ನೆಹರು ಈ ಒಂದು ಪೋರ್ಟ್ನ ನಾವು ನೋಡಿದಾಗ ನವಿ ಮುಂಬೈ ಭಾರತದ ಒಂದು ಬ್ಯುಸಿಯೆಸ್ಟ್ ಪೋರ್ಟ್ಸ್ಗಳಲ್ಲಿ ಒಂದು. ಆದರೆ ಈ ಒಂದು ಪೋರ್ಟ್ ಎಫಿಷಿಯನ್ಸಿ ಇಂಪ್ರೂವ್ ಆದ್ರೂ ಕೂಡ ಕನೆಕ್ಟಿಂಗ್ ರೋಡ್ ಮತ್ತೆ ರೈಲ್ವೆನ ನಾವು ನೋಡಿದಾಗ ತುಂಬಾ ಇನ್ಫ್ರಾಸ್ಟ್ರಕ್ಚರ್ ಏನಿದೆ ಅದು ತುಂಬಾ ವೀಕ್ ಆಗಿದೆ ಅಂತ ಗೊತ್ತಾಗುತ್ತೆ. ನೋಡಿ, ಈ ತರ ಒಂದು ಕನೆಕ್ಟಿವಿಟಿ ತುಂಬಾ ಇಕ್ಕಟ್ಟಾಗಿದ್ರೆ ಕಾರ್ಗೋಸ್ ಡಿಲೇ ಸಹ ಬೇಕಾದಷ್ಟಾಗತ್ತೆ ಅಲ್ವಾ? ಅದಾನಿ ಮತ್ತೆ JSW ತರದ ಪ್ಲೇಯರ್ಸ್ಗಳು ಈ ಒಂದು ಲೆಗಸಿ ಇಶ್ಯೂಸ್ಗಳನ್ನ ಸಾಲ್ವ್ ಮಾಡೋ ಗುರಿಯನ್ನ ಖಂಡಿತವಾಗ್ಲೂ ಹೊಂದಿದ್ದಾರೆ ಮತ್ತು ಭಾರತದ ಈ ಒಂದು ಪೋರ್ಟ್ ಮತ್ತೆ ಲಾಜಿಸ್ಟಿಕ್ ಸೆಕ್ಟರ್ ಅಲ್ಲಿನ ಬೆಳೀತಿರುವ ಆಪರ್ಚುನಿಟೀಸ್ಗಳನ್ನ ಕ್ಯಾಪ್ಚರ್ ಮಾಡೋದಕ್ಕೆ ಅವರು ಮುಂದೆ ಹೊರಟಿದ್ದಾರೆ ಕೂಡ. ನೋಡಿ, ಈ ಒಂದು ಸೆಕ್ಟರ್ನಲ್ಲಿ ಫ್ಯೂಚರ್ನ ಬ್ರೈಟ್ ಮಾಡ್ಕೊಳ್ಬೇಕು ಮತ್ತೆ ನಮ್ಮ ಭಾರತ ಇಂಟರ್ನ್ಯಾಷನಲ್ ಸೆಕ್ಟರ್ ಅಲ್ಲಿ ಚೆನ್ನಾಗಿ ಕಾಂಪಿಟೇಟಿವ್ ಆಗಬೇಕು ಅನ್ನೋ ಕಾರಣದಿಂದ ಅದಾನಿ ಮತ್ತೆ JSW ಒಳ್ಳೊಳ್ಳೆ ರಿಸ್ಕ್ಗಳನ್ನ ತಗೊಂಡು ಹಾಗೆ ಬ್ರೈಟ್ ಆಗಿರೋ ದಾರಿಯಲ್ಲೇನೋ ನಡೀತಿದ್ದಾರೆ. ಇಲ್ಲಿ ಯಾವ ರೀತಿ ಇಂಪ್ರೂವ್ಮೆಂಟ್ಸ್ ಆಗುತ್ತೆ ಅನ್ನೋದನ್ನ ನಾವು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಮತ್ತೆ ಇನ್ಫಾರ್ಮೇಟಿವ್ ಆಗಿತ್ತು ಅಂತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಿದ್ದೀರಾ ಅಂತಂದ್ರೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಹಾಗೆ ಈ ವಿಡಿಯೋನ ನಿಮ್ಮ ಸ್ನೇಹಿತರ ಹತ್ರನೂ ಕೂಡ ಹಂಚ್ಕೊಳ್ಳಿ. ಹಾಗೆ ಮತ್ತಷ್ಟು ಇನ್ಫಾರ್ಮೇಟಿವ್ ವಿಡಿಯೋಸ್ ಒಂದಿಗೆ ನಾನು ನಿಮಗೆ ಮುಂದಿನ ವಿಡಿಯೋಲಿ ಸಿಗ್ತೀನಿ. ಹಾಗೆ ನಿಮಗೆ ಯಾವ ಟಾಪಿಕ್ಸ್ ಬಗ್ಗೆ ವಿಡಿಯೋ ಬೇಕು ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೀವೇನಾದ್ರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಿದ್ದೀರಾ ಅಂತಂದ್ರೆ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ, ಸೊ that ನೀವು ಯಾವ ವಿಡಿಯೋಸ್ನೂ ಕೂಡ ಮಿಸ್ ಮಾಡ್ಕೊಳ್ಳೋದಿಲ್ಲ. ನಾನು ನಿಮ್ಮ ಅನಲಿಸ್ಟ್ ಚಂದನಾ ಗೌಡ, ಇವತ್ತು ಸೈನಿಂಗ್ ಆಫ್.